Hi viewers, welcome back to my channel. ಇವತ್ತಿನ ವಿಡಿಯೋದಲ್ಲಿ ಬ್ಯಾಂಗ್ಳೂರು CHIKPET ಹತ್ರ ಇರುವಂತಹ ಶ್ರೀ ಲಕ್ಷ್ಮಿ ಏಜೆನ್ಸಿ ಅವರ ಶಾಪ್ನ ನೋಡೋಣ. ಆ್ಯಂಡ್ ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದಾರೆ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಸೊ ಇವ್ರ ಹತ್ರ ಬಂದು ನಿಮಗೆ ಬಕೆಟ್ಸು, ಟಬ್ಸು, ಸಿಸರು, steel items, crockery items, plastic items, water bottles, jug, ನಾರು, ಕಿಚನ್ ಸ್ಟೋರೇಜ್ ಬಾಕ್ಸ್ಗಳು, ಟಿಫಿನ್ ಬಾಕ್ಸು, ಹಾಟ್ ಬಾಕ್ಸು, ಇನ್ನು ತುಂಬ ವೆರೈಟಿ ಐಟಮ್ಸ್ಗಳನ್ನ ಇಲ್ಲಿ ಬರೀ ₹3 ರೂಪಾಯಿಂದ ನೋಡ್ಬೋದು ಫ್ರೆಂಡ್ಸ್. ತುಂಬ ಅಂದರೆ ತುಂಬ ಕಡಿಮೆ ಬೆಲೆಗೆ ಐಟಮ್ಸ್ಗಳನ್ನೋದು ಸಿಗುತ್ತೆ. ಬಿಸ್ನೆಸ್ ಪರ್ಪೋಸಿಗೆ ಈ ಶಾಪ್ ನಿಮಗೆ ಬೆಸ್ಟ್ ಶಾಪ್ ಅಂತಾನೆ ಹೇಳ್ಬೋದು. ಸೊ ಒಂದ್ಸಲ ಇವರ ಶಾಪ್ಗೆ ವಿಸಿಟ್ ಮಾಡಿ, ಬೆಸ್ಟ್ ಪ್ರೈಸಸ್ನಲ್ಲಿ ಐಟಮ್ಸ್ಗಳು ಸಿಗುತ್ತೆ. ಇವ್ರ ಹತ್ರ ಹೋಲ್ಸೇಲು, ರಿಟೇಲು ಎರಡೂ ಆಪ್ಷನ್ ಇರುತ್ತೆ ಫ್ರೆಂಡ್ಸ್. ಜಾಸ್ತಿ ಐಟಮ್ಸ್ನ ತಗೊಂಡು ನಿಮಗೆ ಕೊರಿಯರ್ ಮಾಡ್ತಾರೆ, ಬಟ್ ಕೊರಿಯರ್ ಚಾರ್ಜ್ ಎಕ್ಸ್ಟ್ರಾ ಆಗುತ್ತೆ. ಹಾಗೆ ಸಿಂಗಲ್ ಪೀಸ್ ಬೇಕು ಅಂದರೆ ಶಾಪ್ ವಿಸಿಟ್ ಮಾಡಿ. ನೀವು ಸಿಂಗಲ್ ಪೀಸ್ ತೊಗೊಂಡ್ರು ಕೂಡ ಹೋಲ್ಸೇಲ್ ಪ್ರೈಸ್ಗೆ, ವಿಡಿಯೋದಲ್ಲಿ ಏನು ಪ್ರೈಸ್ ಹೇಳಿದ್ದಾರೆ ಅದೇ ಪ್ರೈಸ್ಗೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ನೀವು ಟಬ್ಬು, ಬಕೆಟ್ಸು ಇವೆಲ್ಲ ದೊಡ್ಡ ದೊಡ್ಡ ಐಟಮ್ಗಳನ್ನ ಸಿಂಗಲ್ ಪೀಸ್ ತಗೋಬಹುದು. ಬಟ್ ಚಿಕ್ಕ ಪುಟ್ಟ ಐಟಮ್ಸ್ ಎಲ್ಲ ನೀವು ಮಿನಿಮಮ್ 6 ಪೀಸಸ್ ಪರ್ಚೇಸ್ ಮಾಡಬೇಕಾಗತ್ತೆ. ಸೊ ಅವೆಲ್ಲ ನಿಮಗೆ ಚಿಕ್ಕ ಪೀಸ್ಗಳು, ಸೊ 6 ಪೀಸು, 12 ಪೀಸು ಈ ಥರ ಬರುತ್ತೆ. ಅವೆಲ್ಲ ನಿಮಗೆ ₹36 ಡಜನ್ ಆಗಿ ಸಿಕ್ಬಿಡುತ್ತೆ. ಸೊ ಇವರ ಶಾಪ್ ಬಂದು CHIKPET ಹತ್ರ ಬರುವಂತಹ KUMBARPETನಲ್ಲಿ ಲೊಕೇಟ್ ಆಗಿರುತ್ತೆ. ಕಂಪ್ಲೀಟ್ ಅಡ್ರೆಸ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ. ಸೊ ಶ್ರೀ ಲಕ್ಷ್ಮಿ ಏಜೆನ್ಸಿ ಅಂತ. ವಿಡಿಯೋನ ಕಂಪ್ಲೀಟ್ ಆಗಿ ವಾಚ್ ಮಾಡಿ ಫ್ರೆಂಡ್ಸ್. ಎಲ್ಲ ಐಟಮ್ಸ್ಗೂ ವಿತ್ ಪ್ರೈಸಸ್ನ ತಿಳಿಸಿರ್ತೀನಿ, ಎಷ್ಟೆಷ್ಟು ಪ್ರೈಸಸ್ ಆಗುತ್ತೆ ಅಂತ ಕೂಡ ತಿಳಿಸಿರ್ತೀನಿ. ವಿಡಿಯೋನ ಕಂಪ್ಲೀಟ್ ಆಗಿ ವಾಚ್ ಮಾಡಿ. ಸ್ಟಾರ್ಟಿಂಗ್ ಹೈಲೈಟ್ಸ್ನ ಮಾತ್ರ ತೋರಿಸಿದ್ದೀನಿ ಫ್ರೆಂಡ್ಸ್. ಪ್ರೈಸಸ್ ಬಗ್ಗೆ ಅಥವಾ ಅಡ್ರೆಸ್ ಬಗ್ಗೆ ಏನಾದರೂ ಎಂಕ್ವೈರಿ ಇದ್ದರೆ ಸ್ಕ್ರೀನ್ ಮೇಲೆ ಬರ್ತಿರುವಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಸೊ ಅವ್ರು ನಿಮಗೆ ಅಡ್ರೆಸ್ನ ಗೈಡ್ ಮಾಡ್ತಾರೆ, ಹಾಗೆ ಯಾವ್ಯಾವುದು ಐಟಮ್ಸ್ಗೆ ಎಷ್ಟೆಷ್ಟು ಪ್ರೈಸಸ್ ಆಗುತ್ತೆ ಅಂತ ಕೂಡ ತಿಳಿಸ್ತಾರೆ. ಸೊ ಬನ್ನಿ ಈಗ ಲೊಕೇಶನ್ ನೋಡೋಣ, ಇವರ ಶಾಪ್ಗೆ ಹೇಗೆ ಹೋಗೋದು ಅನ್ನೋದನ್ನ. ಇದು ಬಂದು ಅವಿನ್ಯೂ ರೋಡು. ಅವಿನ್ಯೂ ರೋಡಲ್ಲಿ ಬೂತ್ರಾ ಬುಕ್ ಸ್ಟೋರ್ ಅಂತ ಸಿಗುತ್ತೆ. ಆ ಸ್ಟೋರ್ ಪಕ್ಕದಲ್ಲಿ ಒಂದು ರೋಡ್ ಹೋಗುತ್ತೆ ಫ್ರೆಂಡ್ಸ್. ಇದನ್ನ ಒಂದು ಸ್ಟ್ರೀಟ್ ಅಂತಾರೆ. ಸೊ ಇದೇ ರೋಡಲ್ಲಿ ನಾವು ಮುಂದೆ ಹೋದರೆ ಬಲಕ್ಕೊಂದು ರೋಡ್ ಸಿಗುತ್ತೆ. ಸೊ ಅದೇ ರೋಡಲ್ಲಿ ಸ್ಟ್ರೈಟ್ ಮುಂದೆ ಹೋದರೆ ಪಕ್ಕದಲ್ಲಿ K.A.S. Complex, Pratibha fashion ಆ ಬಿಲ್ಡಿಂಗಲ್ಲಿ ಸಿಗುತ್ತೆ. ಅಲ್ಲಿ ನಾವು ಸೆಕೆಂಡ್ ಫ್ಲೋರ್ಗೆ ಹೋಗಬೇಕು. ನೋಡಿ, ಇದೇ K.A.S. Complex, ಯಾರು ಕೇಳಿದ್ರು ಹೇಳ್ತಾರೆ. ಇಲ್ಲಿ ನಾವು ಸೆಕೆಂಡ್ ಫ್ಲೋರ್ಗೆ ಹೋದರೆ ಶ್ರೀ ಲಕ್ಷ್ಮಿ ಏಜೆನ್ಸಿ ಅನ್ನೋ ಶಾಪ್ನ ನೋಡ್ಬೋದು. ನೋಡಿ, ಸ್ಟೆಪ್ಸ್ ಹತ್ತಿ ನಾವು ಸೆಕೆಂಡ್ ಫ್ಲೋರ್ಗೆ ಹೋಗಬೇಕು. ಇದೇ ಲಕ್ಷ್ಮಿ ಏಜೆನ್ಸಿ ಆಗಿರುತ್ತೆ ನೋಡಿ. ಇವ್ರ ಹತ್ರ A to Z crockery items, ಮನೆಗೆ ಬೇಕಾಗಿರುವಂಥ ಪ್ರತಿಯೊಂದು ಐಟಮ್ಸ್ ಇವರ ಶಾಪಲ್ಲಿ ಸಿಗುತ್ತೆ. ಬರೀ ₹3 ರೂಪಾಯಿಂದ ಸಿಗುತ್ತೆ ಫ್ರೆಂಡ್ಸ್. ಅಷ್ಟು ಒಳ್ಳೆ ಒಳ್ಳೆ ಕ್ವಾಲಿಟಿ ಇರುವಂಥ ಐಟಮ್ಸ್ಗಳನ್ನ ಇಟ್ಟಿದ್ದಾರೆ. ಸೊ ಬನ್ನಿ ಈಗ ಕಲೆಕ್ಷನ್ಸ್ ನೋಡೋಣ ಆ್ಯಂಡ್ ಅವ್ರ ಹತ್ರ ಮಾತಾಡ್ಸೋಣ.
ಸರ್, ಶಾಪ್ ಎಲ್ಲಿ ಬರುತ್ತೆ?
ಹಲೋ, ನಮಸ್ತೆ. ಈ ಶಾಪ್ ಬಂದು ನಿಮ್ಮದು ಅವೆನ್ಯೂ ರೋಡ್ ಪಕ್ಕ ಬರುತ್ತೆ, KUMBARPETನಲ್ಲಿ ಬರುತ್ತೆ.
ಅವೆನ್ಯೂ ರೋಡ್ ಪಕ್ಕ. Okay.
O.K. Road, old Kasai road ಹೇಳ್ತಾರೆ.
Okay road, old Kasai road.
ಹಾಂ, ಅಂಗಡಿ ಹೆಸರು ಬಂದು ಶ್ರೀ ಲಕ್ಷ್ಮಿ ಏಜೆನ್ಸಿ.
ಹಾಂ, ಶ್ರೀ ಲಕ್ಷ್ಮಿ ಏಜೆನ್ಸಿ.
ಹಾಂ, ನಮ್ಮ ಹತ್ರ ಅಲ್ಟಿಟ್ಯೂಡ್ ಎಲ್ಲ ಐಟಮ್ ಸಿಗುತ್ತೆ.
ಓಕೆ, ಏನು ವೆರೈಟಿ ಸಿಗುತ್ತೆ ಸರ್ ನಿಮ್ಮ ಹತ್ರ?
ಪ್ಲಾಸ್ಟಿಕ್, cutlery item, Full item ಎಲ್ಲ ಸಿಗುತ್ತೆ.
ಎಲ್ಲ crockery items, plastic items.
ಹೋಲ್ಸೇಲ್ ಒಂದು 3 ರೂಪಾಯಿ ಸ್ಟಾರ್ಟ್ ಆಗುತ್ತೆ.
Starting ಏನು ಪ್ರೈಸು ಸರ್? ಸ್ಟಾರ್ಟಿಂಗ್ 3 ರೂಪಾಯಿಂದ.
3, 4, 6 ಈ ಥರ ಅಲ್ಲ, ಹೋಲ್ಸೇಲ್ ಪೂರ್ತಿ ಹೋಲ್ಸೇಲ್.
ಇದು ಹೋಲ್ಸೇಲಾ ರಿಟೇಲಾ ಸರ್? ಹೋಲ್ಸೇಲು. ಶಾಪಿಗೆ ಬಂದು ವಿಸಿಟ್ ಮಾಡಿದ್ರೆ ರಿಟೇಲು ಕೊಡ್ತೀರಾ?
ಹಾಂ, ವಿಸಿಟ್ ಮಾಡಬೇಕು ಬನ್ನಿ.
ಶಾಪಿಗೆ ವಿಸಿಟ್ ಮಾಡಿದ್ರೆ ಮಾತ್ರ ರಿಟೇಲ್ ಸಿಗುತ್ತೆ.
ಏನೊಂದು ಪಾಕೆಟ್ ಇದ್ರೆ ಪಾಕೆಟ್ ಪಾಕೆಟ್ ತೊಗೋಬೇಕು. ರಿಟರ್ನ್ ಅಂದ್ರೆ ಒಂದು ಪಾಕೆಟ್ ಇದೆ, ಇದು ಪಾಕೆಟ್ ತೊಗೋಬೇಕು.
ಓಕೆ, ಈ ಥರ.
ಹಾಂ, ಈ ಥರ ಇದರಲ್ಲಿ ಅಂದ್ರೆ ಲೂಸ್ ತೊಗೋಬೇಡ, ಇದು ಪಾಕೆಟ್ 6 ಪೀಸ್ ಅಂದ್ರೆ 6 ಪೀಸ್ ತೊಗೋಬೇಕು.
ಓಕೆ, ಈ ಥರ ಪ್ಯಾಕೆಟ್ ಟು ಪ್ಯಾಕೆಟ್. ಹಾಂ ಹಾಂ, ದೊಡ್ಡ ದೊಡ್ಡ ಐಟಮ್ ಎಲ್ಲ ಸಿಂಗಲ್ ಪೀಸ್ ತೊಗೋಬೋದು.
ದೊಡ್ಡ ಐಟಮ್ ತೊಗೋಬೋದು.
ಸಿಂಗಲ್ ಪೀಸು, ಬೇಷನ್ನು, ಬಕೆಟ್ಸ್ ಎಲ್ಲ ಸಿಂಗಲ್ ಪೀಸ್ ತೊಗೋಬೋದು.
ಹಾಂ, ತೊಗೋಬೋದು.
ಓಕೆ, ಸ್ಟಾರ್ಟಿಂಗ್ 8 ರೂಪಾಯಿಂದ.
8 ರೂಪಾಯಿ ಸ್ಟಾರ್ಟ್ ಆಗುತ್ತೆ.
ಓಕೆ,
ಫಿಲ್ಟ್ರು, ಡಬ್ಬ ಐಟಮ್, ಈ ಥರ ದೊಡ್ಡ ದೊಡ್ಡ ಬೇಸನ್ ಐಟಮ್ ಎಲ್ಲ.
ಹಾಂ, ಓಕೆ. ಬೇಷನೆಲ್ಲ ಎಷ್ಟು ಸರ್ ಸ್ಟಾರ್ಟಿಂಗ್ ಪ್ರೈಸು?
₹85 ಸ್ಟಾರ್ಟ್ ಆಗುತ್ತೆ.
ಸ್ಟಾರ್ಟಿಂಗ್ 85 ರೂಪಾಯಿಂದ.
ಹಾಂ, ಈ ಥರ ಪೆನಲ್ ಸಿಗುತ್ತೆ, ಜಗ್ಗು ₹85, 85 ಫೈಬರ್.
ಹಾಂ ಹಾಂ ಜಗ್ಗೆಲ್ಲ ಎಷ್ಟು ಸರ್ ಇದು? 85 ರೂಪಾಯಿ. ಕ್ಯಾಪ್ ಬರುತ್ತೆ ಅದಕ್ಕೆ?
ಹಾಂ, ಕ್ಯಾಪ್ ಬರುತ್ತೆ.
ಓಕೆ.
ಈ ಥರ
ಹ್ಞೂ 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 85 ರೂಪಾಯಿ ಇದಕ್ಕೆ. ಓಕೆ. ಇದೆಲ್ಲ ಮರಗಳು Starting price?
ಮರಗಳು ಸಿಗುತ್ತೆ. ಒಂದು ₹10 ಸ್ಟಾರ್ಟ್ ಆಗುತ್ತೆ. ಇದು ಹಾಂ, ಅಲ್ಲಿ ಅಲ್ಲಿ ಐತೆ ಒಳಗಡೆ.
10 ರೂಪಾಯಿ ಮರ. 10 ರೂಪಾಯಿ ಯಾವುದು ಸರ್?
ಇದು ₹22 ದೊಡ್ಡದು.
ಇದು 22 ರೂಪಾಯಿ ದೊಡ್ಡದು.
ಹ್ಞೂ ಹ್ಞೂ ಈ ಥರ ಗಾಲ ಕ್ಲೀನ್ ಮಾಡೋದು.
ಓಕೆ. ಹಾಂ, ಎಷ್ಟಿದು?
ಇದು ಒಂದು ₹75.
75 ರೂಪಾಯಿ.
ಈ ಥರ ₹55 ಇದು.
55 ರೂಪಾಯಿ.
ಹಾಂ, ಚಿಕ್ಕದು ದೊಡ್ಡದು.
ಓಕೆ. ಇದೆಲ್ಲ
ಇದು ₹20 ಹಾಂ, ಇದು ₹48 ಇದು.
20. ಓಕೆ. 48 ರುಪೀಸ್ಗೆ 6 ಬೌಲ್ಸು.
6 balls ₹48, 48.
ಯಾವ್ದಾದ್ರು ತೊಗೊಳ್ಳಿ 48 ಅದರಲ್ಲಿ. ಓಕೆ.
Pot item ₹8 start ಆಗುತ್ತೆ.
ಪಾಟ್ಗಳೆಷ್ಟು? ಸ್ಟಾರ್ಟಿಂಗ್ 8 ರೂಪಾಯಿ. ಚಿಕ್ಕದೆಲ್ಲ 8 ರೂಪಾಯಿ. ಇದೆಲ್ಲ ದೊಡ್ಡ ಸೈಜು 36, 36 ರೂಪಾಯಿ.
0 ಸೈಜ್, ದೊಡ್ಡ ಸೈಜ್ ₹36. ಹಾಂ, ₹36.
ಬರೀ 36 ರೂಪಾಯಿ ಅಂತ ನೋಡಿ. ಇದು ಸಖತ್ ಚೆನ್ನಾಗಿದೆ. ಸೊ ಹೊರಗಡೆ ಎಲ್ಲ 100 ರುಪೀಸ್ ಇದಕ್ಕೆ. ಹೋಲ್ಸೇಲ್ ಬೇಕಂದರೆ ಮೋಪು ಎಷ್ಟು?
ಈ ಥರ ಮಾಪ್ ಐಟಮ್ ಎಲ್ಲ ಸಿಗುತ್ತೆ. ಹ್ಞೂ, ಮಾಪ್ ₹55 ಸ್ಟಾರ್ಟ್ ಆಗುತ್ತೆ.
55 ರೂಪಾಯಿ ಮೋಪ್ಗಳೆಲ್ಲ. ಅದ್ರಲ್ಲಿ ಬೇರೆ ಬೇರೆದೆಲ್ಲ ಸಿಗುತ್ತಲ್ಲ?
65, ಇದು 55. ಹ್ಞೂ, 55,
ಓಕೆ, ತುಂಬ ವೆರೈಟೀಸ್ ಇದೆ ಮೋಪಲ್ಲಿ. ವಿತ್ ಸ್ಟಿಕ್ ಬಂದ್ಬಿಡುತ್ತಲ್ಲ?
ಇದು 65, ಇದು 65.
ಓಕೆ. 65. ಇದು 65?
ಹಾಂ,
ಇದು 65 ಅಂತ ನೋಡಿ. ಸೊ ಸಪ್ರೇಟ್ ಬೇಕಾದ್ರೂ ತೊಗೋಬೋದು.
ಈ ಥರ 120.
120 ವಿತ್ ಸ್ಟಿಕ್ಕು ಇದಕ್ಕೂ ಕೂಡ.
ಬ್ರಷು
ಬ್ರಷ್ ಎಷ್ಟು?
ಇದು ಕ್ಲೀನ್ ಮಾಡೋದು ₹75.
75 ರುಪೀಸು.
ಹಾಂ, ಇದು ₹45.
ಓಕೆ. ಇದು 45 ರುಪೀಸು. ಓಕೆ.
ಒಂದು ಈ ಥರ ಡಬ್ಬ ಐಟಮ್ ಎಲ್ಲ ಗಿಫ್ಟ್ ಕೊಡೋಕೆ ಎಲ್ಲ ಸಿಗುತ್ತೆ. ಚಿಕ್ಕ ಚಿಕ್ಕದು, ದೊಡ್ಡ ದೊಡ್ಡದು.
ಓಕೆ, ರಿಟರ್ನ್ ಗಿಫ್ಟ್ಗೆ ಡಬ್ಬಗಳು ಎಷ್ಟದು?
ಗಿಫ್ಟ್ ₹8, ₹8 ಇದು.
8 ರೂಪಾಯಿ.
ಇದು ಒಂದು ₹7,
ಓಕೆ. ಸ್ಮಾಲು 7 ರೂಪಾಯಿ. ಚಿಕ್ಕ ಚಿಕ್ಕ ಬಾಕ್ಸ್ಗಳು
₹8. ಇದು ದೊಡ್ಡ ದೊಡ್ಡ ಡ್ರಮ್ ಎಲ್ಲ ಸಿಗುತ್ತೆ.
ಎಷ್ಟಿದು?
210, 50 ಲೀಟ್ರು.
210 ರುಪೀಸ್. 50 ಲೀಟರ್ ಬರುತ್ತಾ?
ಇಲ್ಲಿ ಲಾಂಡ್ರಿ ಬಾಸ್ಕೆಟು ₹85 ಸ್ಟಾರ್ಟ್ ಆಗುತ್ತೆ.
ಎಷ್ಟಿದು? 85 ರೂಪಾಯಿ ಸ್ಟಾರ್ಟಿಂಗು.
ಹಾಂ, 85, 120, 140 ಈ ಥರ ಎಲ್ಲ. ಈ ಥರ ಪಾಟ್ ಐಟಮ್ ಎಲ್ಲ ಸಿಗುತ್ತೆ.
ಓಕೆ. ಹಾಂ, ಇದೆಲ್ಲ 8 ರೂಪಾಯಿಂದನೂ ಸಿಗುತ್ತಲ್ಲ ಚಿಕ್ಕ ಚಿಕ್ಕದು.
ಹ್ಞೂ,
10 ರೂಪಾಯಿ वो चीज़, 20 रुपए वो चीज़, 4 रुपए वो चीज़ माल बेचना क्या ಇದು ಏನಿದು ಇದೆಯಾ?
ಹಾಂ, ಪ್ಲಸ್ ಈ ಥರ ಬಾಕ್ಸಸ್
ಎಷ್ಟು?
₹120 ಡಬ್ಬ ಇದು.
120 ರೂಪಾಯಿ ಡಬ್ಬ.
ಹಾಂ, 120.
ಒಂದು ಸೆಟ್ ಬಂದ್ಬಿಡುತ್ತೆ ಅಷ್ಟು.
ಹಾಂ, ಸೆಟ್ 120.
ಓಕೆ.
ಇದು 96 ಬಾಕ್ಸಸ್.
96 ಒಂದು ಡಜನ್ಗೆ ಸೋಪ್ ಬಾಕ್ಸ್ಗಳು. ಓಕೆ.
ಈ ಥರ ಡಬ್ಬ ಐಟಮ್ ಎಲ್ಲ ಸಿಗುತ್ತೆ.
ಎಷ್ಟು ಡಬ್ಬಗಳು?
ಅದು ₹7, ₹8 ಅಷ್ಟೇ.
7 ರುಪೀಸು. ಇದು ಈ ಥರ ಬುಟ್ಟಿ ಇದೆಲ್ಲ ಏನಿದು?
ಈ ಥರ ಎಲ್ಲ ಗಿಫ್ಟ್ ಕೊಡೋದು ಒಳ್ಳೆ ಐಟಮ್ ಎಲ್ಲ.
ಓಕೆ, ಇದೇನು ಸರ್ ಇದು?
ಇದು ಫ್ರೂಟ್ ಮುಚ್ಚೋದು ಬಾಸ್ಕೆಟ್.
ಫ್ರೂಟ್ಸುದು.
ಹಾಂ, ಫ್ರೂಟ್ದು.
ಓಕೆ. ಇದಕ್ಕೆ ಕ್ಯಾಪ್ ಏನು ಬರಲ್ವಾ?
ಕ್ಯಾಪ್ ಬರಲ್ಲ. ಕ್ಯಾಪ್ ಕೆಳಗಡೆ ಪುಟ್ಟಿ ಹಾಕ್ಬಿಟ್ಟು ಒಳಗಡೆ ಫ್ರೂಟ್ ಇಟ್ಬಿಟ್ಟು ಕೆಳಗಡೆ ಮುಚ್ಚೋದು ಇದು.
ಹಾಂ. ಓಕೆ. ಎಷ್ಟಿದು?
ಉಂಟು 45, ದೊಡ್ಡದು 65.
45 ರೂಪಾಯಿ. ಓಕೆ.
ಈ ಥರ ಬಾಲ್ಗಳು ಎಲ್ಲ ಸಿಗುತ್ತೆ.
ಬೌಲ್ಗಳೆಲ್ಲ ಎಷ್ಟು?
ಬಾಲ್ಗಳು 35,
35 ರೂಪಾಯಿ. ಓಕೆ.
ಇದು ಒಂದು 15, ಇದು ₹7, ಇದರಲ್ಲಿ ದೊಡ್ಡದು ₹8 ಇದೆ.
15 ರೂಪಾಯಿ. 7 ರೂಪಾಯಿ. ಓಕೆ.
ಇದು ₹12, ಇದು ₹12,
12 ರೂಪಾಯಿ ಬರೀ. ಓಕೆ. ಇದು ಈ ಥರ ಪಾಟ್ ಟೈಪ್ ಇರೋದು?
ಇದೆಲ್ಲ ₹8, ಇದು ₹8 ಇದು.
ಇದು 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 ಬರೀ 8 ರೂಪಾಯಿ.
ಹಾಂ, ಇದು ₹8 ಈ ಥರ ಎಲ್ಲ.
ಓಕೆ. ಇದು ಹಾಂ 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 ಹ್ಯಾಂಗಿಂಗ್ ಪಾಟು ಅದೇ ಎಷ್ಟು?
ಹ್ಞೂ, ಅಲ್ಲ ₹75, 75 ವಿತ್ ಹ್ಯಾಂಗಿಂಗ್ ಬರುತ್ತೆ.
75 ರೂಪಾಯಿ. ವಿತ್ ಹ್ಯಾಂಗಿಂಗ್ ಬರುತ್ತಾ? ಓಕೆ.
ಈ ಥರ ಎಲ್ಲ ₹20.
20 ರೂಪಾಯಿ.
ಪ್ಲಸ್ ಇದು ಮಸಾಲೆ ಬಾಕ್ಸ್ ಎಲ್ಲ ಸಿಗುತ್ತೆ ಬನ್ನಿ.
ಮಸಾಲೆ ಬಾಕ್ಸ್ ಎಲ್ಲ ಸಿಗುತ್ತೆ. ಮಸಾಲೆ ಬಾಕ್ಸು ಸೆಟ್ಟು ಎಷ್ಟು ಸರ್ ಇದು?
5 ಪೀಸು ಹಾಂ, ಅದು 5 ಪೀಸ್ ಸೆಟ್ಟು 95 ರುಪೀಸ್.
ಎಷ್ಟಿದು 3 ಪೀಸ್ಗೆ? 95ಗೆ 5 ಪೀಸ್ ಬರುತ್ತಂತೆ ನೋಡಿ, ಚೆನ್ನಾಗಿದೆ. ಓಕೆ, ಇದೆಷ್ಟು?
ಈ ಥರ.
ಇದು 3 ಪೀಸ್ ಇದೆ.
ಹಾಂ, ಇದು 3 ಪೀಸ್ ಬರುತ್ತೆ 95 ರೂಪಾಯಿ.
ಎಷ್ಟು? 95 ರೂಪಾಯಿ. ಇದು ಕೂಡ 3 ಪೀಸ್ ಬರುತ್ತೆ, 95 ರೂಪಾಯಿ. ಚೆನ್ನಾಗಿದೆ.
ಹಂಗೆ ವಿಚಾರ ಮಾಡಿಕೊಡಿ ಫೋನ್ ನಮ್ದು. ಈ ಥರ ಬಾಸ್ಕೆಟ್ 65 ರುಪೀಸ್. ಮುಸ್ಲಾ ಸೇರಿ.
ಓಕೆ, ಹ್ಞೂ
ಈ ಥರ ಡಬ್ಬಗಳು ಇದು ಒಂದೇ 22 ರುಪೀಸ್ದು.
ಒಂದು 22 ರುಪೀಸ್,
ಹಾಂ, 22 ರುಪೀಸ್ ಸಿಗ್ದು. ಇದಂದ್ರೆ 10 ರುಪೀಸಸ್.
10 ರುಪೀಸ್ 55 ಸ್ಟಾರ್ಟಿಂಗ್.
ಮಸಾಲ ಬಾಕ್ಸ್ 55 ರುಪೀಸಸ್. ಎಲ್ಲ ಮಾಡೆಲ್ ಐತೆ ಇದರಲ್ಲಿ, ಚಿಕ್ಕದು ದೊಡ್ಡದು. ಆಲ್ಮೋಸ್ಟ್ 55 ರುಪೀಸ್ ಐತೆ, 45 ರೂಪಾಯಿ ಐತೆ.
ಓಕೆ,
ಈ ಥರ 36 ರುಪೀಸ್ ಚಿಕ್ಕದು ಇದು.
ಓಕೆ, ಬುಟ್ಟಿಗಳೆಲ್ಲ ಇದು ಬುಟ್ಟಿಗಳಿದು
ಈ ಥರ ಪುಟ್ಟಿಗಳು ಐತೆ. ಇದು ಪುಟ್ಟಿಗಳು 65 ರೂಪಾಯಿ.
65 ರೂಪಾಯಿ.
ಇದು 4 ಪೀಸ್ 80 ರೂಪಾಯಿ ಇದು. ಪ್ಲಸ್ ಈ ಥರ ಮಸಾಲ ಬಾಕ್ಸ್ ಎಲ್ಲ 36 ರುಪೀಸಸ್.
ಹಾಂ ಹಾಂ,
ಇದು 85 ರೂಪಾಯಿ, 3 3 ಪೀಸ್ ಸೆಟ್. 5 ಪೀಸ್ 95. ಈ ಥರ ಎಲ್ಲ 80 ರೂಪಾಯಿ 4 ಪೀಸ್. ಈ ಥರ 3 ಪೀಸ್ 80. ಎಲ್ಲ ಐಟಮ್ ಇದೆ ಇದರಲ್ಲಿ.
ಇದೆಲ್ಲ 16 ರೂಪಾಯಿನಾ?
ಹಾಂ, 4 ರೂಪಾಯಿ.
ಓಕೆ, 16 ರೂಪಾಯಿ. ಓಕೆ, ಇದು ದೊಡ್ಡದೆಲ್ಲ ಬೇರೆ ಬೇರೆ ಪ್ರೈಸಸ್ಸು ಇನ್ಕ್ರೀಸ್ ಆಗುತ್ತೆ.
ಹಾಂ, ಇದು 30 ರೂಪಾಯಿ.
30 ರೂಪಾಯಿ. ಓಕೆ, 8 ರೂಪಾಯಿ.
ಈ ಥರ 8 ರೂಪಾಯಿ ಇದು. ಈ ಥರ ಆಲ್ಮೋಸ್ಟ್ ಎಲ್ಲ ಐಟಮ್ ಇದೆ, ಎಲ್ಲ ಐಟಮ್ ಸಿಗುತ್ತೆ.
ಎಲ್ಲ ಸಿಗುತ್ತೆ. ಕ್ರೋಕರಿ ಐಟಮ್ಸು ಪ್ರತಿಯೊಂದು ಸಿಗುತ್ತೆ. ಓಕೆ,
ಆಲ್ಮೋಸ್ಟ್ ಎಲ್ಲ ಐಟಮ್ ಮಾತ್ರ ಸಿಗುತ್ತೆ. ಪ್ಲಾಸ್ಟಿಕ್ ಚಿಕ್ಕದು ದೊಡ್ಡದು ಏನು ಬೇಕು ಎಲ್ಲ ಹಾಕ್ಕೊಡ್ತೀವಿ.
ಹ್ಞೂ ಹ್ಞೂ
ಡ್ಯಾಮೇಜ್ ಇದ್ದರೆ ವಾಪಸ್ ತೊಗೊಬನ್ನಿ, ನಾನು ಕೊಡ್ತೀನಿ, ಬೇರೆದು ಕೊಡ್ತೀನಿ.
ಓಕೆ,
ಏನು ಹೋಗಲ್ಲ ಅಂದರೆ ಎಕ್ಸ್ಚೇಂಜ್ ಮಾಡ್ಕೊಡ್ತೀನಿ.
ಎಕ್ಸ್ಚೇಂಜು ಮಾಡಿಕೊಡ್ತೀರಾ?
ಬಟ್ ಜಾಸ್ತಿ ಗಲೀಜು ಮಾಡಬೇಡ, ಹಂಗೆ ತೊಗೊಬನ್ನಿ, ಮಾಡ್ಕೊಡ್ತೀವಿ.
ಓಕೆ, ಮಾಡಿಕೊಡ್ತೀರಾ.
ಈ ಥರ ಎಲ್ಲ ಪೆನ್ಸಿಲ್ ಬಾಕ್ಸ್ ಇಷ್ಟಿನ ಸೀಸನ್ ಈಗ ಬರುತ್ತೆ, ಎಲ್ಲ ಹೋಗುತ್ತೆ ಇದು.
ಹಾಂ ಹಾಂ, 8 ರೂಪಾಯಿ ಪೆನ್ಸಿಲ್ ಬಾಕ್ಸು, ಜಾಮಿಟ್ರಿ ಬಾಕ್ಸ್ ಬರೀ 8 ರೂಪಾಯಿ ಅಂತ ನೋಡಿ.
ಇದು 8 ರೂಪಾಯಿ, 12 ರೂಪಾಯಿ. 8 ರೂಪಾಯಿ, 12 ರೂಪಾಯಿ.
ಓಕೆ, ಹ್ಞೂ ಹ್ಞೂ ಸೋ ಬಾಕ್ಸ್ 6 ರೂಪಾಯಿ.
ಸೋ ಬಾಕ್ಸ್ 6 ರೂಪಾಯಿ. ಆಲ್ಮೋಸ್ಟ್ ಎಲ್ಲ ಐಟಮ್ ಇದೆ. ಗಿಫ್ಟ್ ಕೊಡೋದು ಪುಟ್ಟಿಗಳು ಎಲ್ಲ ಬೇಜಾನ್ ವೆರೈಟಿ ಐತೆ.
ಬುಟ್ಟಿಗಳು.
ಅಷ್ಟೊಂದೆಲ್ಲ ತೋರ್ಸೋಕ್ಕಾಗಲ್ಲ.
ಹಾಂ ಹಾಂ ಹಾಂ, ಓಕೆ.
ಒಟ್ಟಿನಲ್ಲಿ ಅಂಗಡಿನಲ್ಲಿ ಬಂದು ವಿಸಿಟ್ ಮಾಡಿದ್ರೆ ತೋರಿಸ್ತೀವಿ, ಯಾಕಂದರೆ ಅಷ್ಟೊಂದು ಟೈಮ್ ಸಿಗಲ್ಲ ತೋರ್ಸೋದು.
ಸೊ ಸ್ಯಾಂಪಲ್ಗೆ ಒಂದು ಸ್ವಲ್ಪ ಸ್ವಲ್ಪ ತೋರಿಸ್ತಾ ಇದ್ದೀವಿ. ತುಂಬ ವೆರೈಟೀಸ್ ಇದೆ, 1000 ಐಟಮ್ಸ್ ಇದೆ ಫ್ರೆಂಡ್ಸ್.
ಈ ಥರ
ಎಲ್ಲದನ್ನು ತೋರ್ಸೋಕ್ಕಾಗಲ್ಲ.
ಒಂದು 30,000 40,000 ಐಟಮ್ ಐತೆ ಪೂರ್ತಿ.
ಸೊ ಇದು ಓಕೆ, ಸೊ ಸ್ಕ್ವೇರ್ ಬಾಕ್ಸ್ಗಳು, ಜ್ಯುವೆಲ್ರಿ ಏನಾದರೂ ಆರ್ಗನೈಸ್ ಮಾಡ್ಕೊಳ್ಳೋಕ್ಕೆ 8 ರೂಪಾಯಿಂದ.
ಬೇಜಾನ್, ಅಷ್ಟೊಂದು ತೋರ್ಸೋಕ್ಕಾಗಲ್ಲ. ಸ್ಕ್ವೇರ್ ಬಾಕ್ಸ್ಗಳು ಇದು ಒಂದು 8 ರೂಪಾಯಿ ಸ್ಟಾರ್ಟ್ ಆಗುತ್ತೆ. ಹಾಂ, 8 ರೂಪಾಯಿ ಸ್ಟಾರ್ಟ್ ಆಗುತ್ತೆ ಈ ಥರ.
ಓಕೆ, ಈ ಥರದ್ದೆಲ್ಲ 8 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಅದ್ರಲ್ಲಿ ದೊಡ್ಡ ಕೂಡ ಸಿಗುತ್ತೆ ನಿಮಗೆ.
8, 15, 12 ಪೂರ್ತಿ ನೋಡ್ಬಿಡಿ. ಎಲ್ಲ ಐಟಮ್ ದೊಡ್ಡದು ಚಿಕ್ಕದು 165 ತನಕ ಎಲ್ಲ ಸಿಗುತ್ತೆ, ದೊಡ್ಡದು ಚಿಕ್ಕದು.
ಓಕೆ, ಸೊ ನೋಡಿ ರಾಶಿ ರಾಶಿ ಇದೆ. ಓಕೆ ಓಕೆ, ಹಾಂ ಹಾಂ, ಹ್ಞೂ 8 ರೂಪಾಯಿ.
ಈ ಥರ ಆಲ್ಮೋಸ್ಟ್ ಎಲ್ಲ ಬಾಸ್ಕೆಟ್ ನೋಡಿ ಇದು 10 ರುಪೀಸಸ್, 8 ರುಪೀಸಸ್. ಇದು 8 ರೂಪಾಯಿ, 8 ರೂಪಾಯಿ ಇದು.
ಓಕೆ ಓಕೆ
ಈ ಥರ ಎಲ್ಲ 8 ರೂಪಾಯಿ ಇದು.
ಓಕೆ, ನೋಡಿ ಅದೆಲ್ಲ 8 ರೂಪಾಯಿ.
ಈ ಥರ ಎಲ್ಲ 8 ರೂಪಾಯಿ ಎಲ್ಲ ತೊಗೋಬೇಕು.
ಓಕೆ, ಹ್ಞೂ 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 ಓಕೆ ಓಕೆ, ಇದು ಕೂಡ 8 ರೂಪಾಯಿ ಅಲ್ಲ?
ಈ ಥರ ಎಲ್ಲ 10 ರುಪೀಸಸ್, 10 ರುಪೀಸ್. ಈ ಥರ 13 ರೂಪಾಯಿ. ಇದು ಕೂಡ 8 ರೂಪಾಯಿ,
ಓ ನೋಡಿ ಚೆನ್ನಾಗಿದೆ, ಬರೀ 8 ರೂಪಾಯಿ ಬೌಲು. ಕೊಡಿ ಸರ್, ಚೆನ್ನಾಗಿದೆ, ಬರೀ 8 ರೂಪಾಯಿ.
8 ರೂಪಾಯಿ, 28.
ಓಕೆ,
ಈ ಥರ 10 ರುಪೀಸಸ್.
ಇದೆಲ್ಲ 10 ರುಪೀಸ್.
ದೊಡ್ಡದು ಚಿಕ್ಕದು. ಈ ಥರ ಬೀಟ್ರ್ ಎಲ್ಲ ಸಿಗುತ್ತೆ, ಬೀಟ್ರ್ ಐಟಮ್ ಎಲ್ಲ ಪೂರ್ತಿ ಸಿಗುತ್ತೆ.
ಹ್ಞೂ ಓಕೆ, ಸೊ ಅದೆಲ್ಲ 3 ಪೀಸು ಸ್ಟಾರ್ಟಿಂಗ್ ಏನು ಪ್ರೈಸ್ ಇದೆ?
ಈ ಥರ ಡಬ್ಬ ಐಟಮ್ ಎಲ್ಲ ಸಿಗುತ್ತೆ. ಹಾಂ, 3 ಪೀಸ್ 4 ಪೀಸ್ 85 ರೂಪಾಯಿ, 75 ರೂಪಾಯಿ, 65 ರೂಪಾಯಿ. ಈ ಥರ ಎಲ್ಲ ಸೆಟ್ ರೇಟ್.
ಓಕೆ, 65 ರೂಪಾಯಿಂದನೂ ಸ್ಟಾರ್ಟಿಂಗ್ ನಿಮಗೆ 3 ಪೀಸು ಬಾಕ್ಸ್ಗಳು ಬಂದ್ಬಿಡುತ್ತೆ.
ಹೌದು, ಈ ಥರ ಹೂವು ಇರೋದು ಐಟಮ್ ಎಲ್ಲ ಸಿಗುತ್ತೆ.
ಓಕೆ,
ಈ ಥರ ಬಾಸ್ಕೆಟ್ ಮುಸ್ಲಾ ಸರಿ 55, ಇನ್ನಲ್ಲಿ ದೊಡ್ಡದು 75.
ಹಾಂ ಹಾಂ,
ಡಬ್ಬ ನೋಡಿ, ವೈಟ್ ಕಲರ್ ಡಬ್ಬ ಎಲ್ಲ ಐಟಮ್ ಸಿಗುತ್ತೆ.
ಓಕೆ, ಹ್ಞೂ ಹ್ಞೂ ಹ್ಞೂ
0 ಸ್ಟಾರ್ಟ್ ಆಗುತ್ತೆ, 15 ಕೆಜಿ ತನಕ ಎಲ್ಲ ಸಿಗುತ್ತೆ. ಬಲು ಕಲರ್ ಮುಸ್ಲಾದು ಇದು 45, 45, 8 ರೂಪಾಯಿ.
ಇದು ಕಲರ್ ಬಾಕ್ಸ್ಗಳು 45, 8 ರೂಪಾಯಿ.
ಆಲ್ಮೋಸ್ಟ್ ಎಲ್ಲ ಐಟಮ್ ಸಿಗುತ್ತೆ, ಬನ್ನಿ ತಗೊಳ್ಳಿ.
ಓಕೆ, ಹ್ಞೂ
ಓಕೆ ಮೇಡಮ್, ಸ್ಟೀಲ್ ವಾಟರ್ ಬಾಟಲ್ ಎಲ್ಲ ಸಿಗುತ್ತೆ.
ಸ್ಟೀಲ್ ವಾಟರ್ ಬಾಟಲ್ಸು.
ಹಾಂ, ದೊಡ್ಡದು ಚಿಕ್ಕದು ಎಲ್ಲ ಐಟಮ್ ಸಿಗುತ್ತೆ.
ಹ್ಞೂ ಹ್ಞೂ
ನಿಮಗೆ ಏನು ಮಾಡೆಲ್ ಬೇಕು ಎಲ್ಲ ಐಟಮ್ ಆಲ್ ಟು ಜೆಡ್ ಎಲ್ಲ ಐಟಮ್ ಸಿಗುತ್ತೆ.
ಓಕೆ
ಹಾಫ್ ಲೀಟ್ರ್, 750 ml, 1000 ml ಎಲ್ಲ ಕಲರ್ ಸಿಗುತ್ತೆ, ಸಿಲ್ವರ್ ಸಿಗುತ್ತೆ.
okay, ಎಲ್ಲದರಲ್ಲೂ ಸೈಜಸ್ಸು ಕಲರ್ಸು ಎಲ್ಲ ಅವೈಲಬಲ್ ಇದೆ.
ಹಾಂ, ಈಗ ಒಂದೇ ಇದು ಒಂದೇ ನೋಡಿ, ಇದು ಒಂದೇ 160 ರುಪೀಸ್ ಇದು.
ಇದೆಲ್ಲ ಎಷ್ಟು? 160 ರುಪೀಸು.
ಹಾಂ, ಇದು ಸೀಪರ್ ಬಾಟಲ್ ಇದು.
ಓಕೆ, ಸೀಪರ್ ವಿತ್ ಸೀಪರ್ ಇದೆ.
ವಿತ್ ಸೀಪರ್.
ಓಕೆ.
ಈಗ ಸ್ಕೂಲ್ಗೆ ತೊಗೊಂಡು ಹೋಗ್ತಾರಲ್ಲ, ಸ್ಕೂಲ್ ಸ್ಟಾರ್ಟ್ ಆಗುತ್ತೆ ಯಾವಾಗ ತೊಗೊಂಡು ಅನು ಹೊಸ ಹೊಸ ಮಾಡೆಲ್ ಬರ್ತಾರೆ.
ಹ್ಞೂ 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 ಓಕೆ, ಇವಾಗ ಹೇಳ್ತಿರೋದು ಹೋಲ್ಸೇಲ್ ಪ್ರೈಸು, ರೀಟೇಲ್ಗೆ ಬೇರೆ ಪ್ರೈಸಸ್ ಇದೆ.
ಹೋಲ್ಸೇಲ್ ಪ್ರೈಸ್ ಇಲ್ಲ, ರೇಟ್ ಎಲ್ಲ ನಾವು ಏನು ಕೊಡಲ್ಲ, ಒಂದೇ ಪ್ರೈಸ್ ನಮ್ಮದು ಪ್ರೈಸ್ ಒಂದೇ ಇರುತ್ತೆ.
ಒಂದು ಅಕಸ್ಮಾತ್ ಶಾಪಿಗೆ ಬಂದರೆ ಇದು ಸೇಮ್ ಪ್ರೈಸ್ಗೆ ಸಿಗುತ್ತಾ?
Same same price, same price, ಬೇರೆ ಬೇರೆ ಪ್ರೈಸ್ ಇಲ್ಲ ನಿಮಗೆ, ಒಂದೇ ಪ್ರೈಸ್.
okay, ನೋಡಿ ಇದು ಶಾಪಿಗೆ ಬಂದರೂ ಕೂಡ ಸೇಮ್ ಪ್ರೈಸ್ಗೆ ಸಿಗುತ್ತೆ, ಅದೇ ಪ್ರೈಸು.
ಏನು ಹೇಳ್ತಾ ಇರೋದು ಇದೇ ಪ್ರೈಸ್ ಸಿಗುತ್ತೆ ಅಷ್ಟೇ.
Okay, super.
ಬಟ್ನಲ್ಲಿಂದ ಇದ್ರ ಪಾಕೆಟ್ ಪಾಕೆಟ್ ತೊಗೋಬೇಕು. ಈಗ ನೇಲ್ ಕಟ್ರೆ ಇದು ನೋಡಿ, ಇದ್ರ ಬಾಕ್ಸೇ ತೊಗೋಬೇಕು ಹಂಗೆ ಈ ಥರ ಎಲ್ಲ
ನೇಲ್ ಕಟರ್ಸು ಬಾಕ್ಸೇ ತೊಗೋಬೇಕು. ಓಕೆ, ನೋಡಿ ನೇಲ್ ಕಟರೆಲ್ಲ ಸಿಂಗಲ್ ಪೀಸ್ ಸಿಗೋದಿಲ್ಲ, ನೀವು ಬಾಕ್ಸ್ ಟು ಬಾಕ್ಸ್ ತೊಗೊಂಡ್ರೆ ಹೋಲ್ಸೇಲ್ ಪ್ರೈಸು 18 ರೂಪಾಯಿ ಒಂದಕ್ಕೆ.
ಬಾಕ್ಸ್ ತೊಗೋಬೇಕು. ಇದು 18 ರೂಪಾಯಿ ಈ ಥರ, ಇದು 16 ರೂಪಾಯಿ.
ಓಕೆ, 16 ರೂಪಾಯಿ. ಸೊ ಇದರಲ್ಲೂ ನಿಮಗೆ ಕ್ವಾಲಿಟಿ ವೈಸು ಸಿಗುತ್ತೆ, ಕಡಿಮೆಗೂ ಸಿಗುತ್ತೆ, ಜಾಸ್ತಿಗೂ ಸಿಗುತ್ತೆ.
ಇದರಲ್ಲಿ ಒಂದೊಂದು ಹೇಳ್ತಾ ಇರೋದು ನಾನು ಎರಡು ಎರಡು ಮಾಡಲ್ ಅಂತ ತೋರಿಸ್ತಾ ಇರೋದು.
ಓಕೆ, 10 ಮಾಡಲ್ಲು.
ಬಟ್ನಲ್ಲಿ ಹಲ್ಲಾನಲ್ಲಿ 10 10 ಮಾಡಲ್, 20 ಮಾಡಲ್ ಎಲ್ಲ ಐತೆ
ಓಕೆ, ಎಲ್ಲ ವೆರೈಟಿಲೂ ನಿಮಗೆ 10-10 ಮಾಡಲ್ ಸಿಗುತ್ತಂತೆ.
ಈ ಥರ
ಸೊ ನೋಡಿ ಎಲ್ಲ ಇದೆ, ಚೆನ್ನಾಗಿದೆ.
ಅಲ್ಲ. ಯಾವ ಥರ ಮಾಡಲ್ ಬೇಕೋ ಎಲ್ಲ ನೋಡ್ಬಿಟ್ಟು ತೊಗೋಬೋದು.
ಹ್ಞೂ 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 ನೋಡಿ ಕ್ವಾಲಿಟಿ ವೈಸು ಇದೆಲ್ಲ ಹೈ ಇದೆ.
ಅಂಗಡಿಯವ್ರಿಗೆ ಚಿಕ್ಕ ಚಿಕ್ಕ ಬಿಸ್ನೆಸ್ ಮಾಡ್ತಾರೆ, ಅವ್ರಿಗೆ ಅನ್ನೋ ಎಲ್ಲ ಐಟಮ್ ಇದು ಒಳ್ಳೇದು.
ಹೌದು, ಸಣ್ಣ ಪುಟ್ಟ ಐಟಮ್ ಬೇಕು ಅಂದರೆ, ಸೊ ಜಾತ್ರೆಗೆಲ್ಲ ಬೇಕು ಅಂದರೆ ಆ ಥರದ್ದು.
ರೋಡ್ ಮೇಲೆ ವ್ಯಾಪಾರ ಮಾಡೋಕೆ, ಫ್ಯಾನ್ಸಿ ಸ್ಟೋರ್ಗೆ, ಚಿಕ್ಕ ಚಿಕ್ಕ ಅಂಗಡಿ ಇದ್ರೆ ಅದಕ್ಕೆ ವ್ಯಾಪಾರ ಮಾಡೋಕ್ಕೆ ಚೆನ್ನಾಗಿರುತ್ತೆ.
ಹೌದು, ಫುಟ್ಪಾತಲ್ಲೆಲ್ಲ. ಹ್ಞೂ ಓಕೆ, ಹ್ಯಾಂಗರ್ಸು
ಹ್ಯಾಂಗರ್ಸ್ ಸಿಗುತ್ತೆ. ಇದು ಒಂದೇ 48 ರುಪೀಸ್ ಡಜನ್.
ಒಂದು ಡಜನ್ಗೆ 48 ರುಪೀಸ್ ಓನ್ಲಿ, 60 rupees.
ಇದರಲ್ಲಿ ಅನ್ನೋ ಸ್ವಲ್ಪ ದೊಡ್ಡದು ಇದೆ, 60 rupees, 84 rupees dozen.
ಇದರಲ್ಲೂ Quality wise ಸಿಗುತ್ತಲ್ಲ?
Quality wise ಇದು ಸೆಕೆಂಡ್ ಕ್ವಾಲಿಟಿ, ಇನ್ನೆಲ್ಲ ಕ್ವಾಲಿಟಿ ಎಲ್ಲ ಸಿಗುತ್ತೆ.
ಓಕೆ ಓಕೆ, ಇದು ವಾಟರ್ ಬಾಟಲ್ಸಲ್ಲಿ ಹಾಟು ಸಿಗುತ್ತಾ?
ನಿಮಗೆ ರೇಟ್ ಮೇಲ್ಗಡೆ ಹೋಗ್ತಾ ಇರುತ್ತೆ ಇದು. ಹಾಂ, ಹಾಟ್ ವಾಟರ್ ಬಾಟ್ಲ್ ಇಲ್ಲ, ಮಾಮೂಲಿ ವಾಟರ್ ಬಾಟ್ಲ್ ಇದು.
With hot water bottle ಸಿಗುತ್ತೆ, ಮಾಮೂಲಿ ನಾರ್ಮಲ್ ಕೋಲ್ಡ್ ಅಷ್ಟೇ.
ಹಾಂ, normal.
Okay,
hot water bottle ಬೇಕಂದ್ರೆ ಫಲಾಸ್ ತಗೋಬೇಕು.
ಫ್ಲಾಸ್ಕು ಸಿಗುತ್ತೆ.
ಫಲಾಸ್ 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 ಎಲ್ಲ ಸಿಗುತ್ತೆ.
ಓಕೆ, ಸೊ ವಾಟರ್ ಬಾಟಲಲ್ಲಿ ನಿಮಗೆ ಫ್ಲಾಸ್ಕು ಸಿಗುತ್ತೆ.
ಇದು ಜಾಸ್ತಿ ರೇಟ್, ಫಲಾಸ್ ಸಿಗುತ್ತೆ.
ಅದೆಲ್ಲ ಏನು ಪ್ರೈಸು ಸರ್ ಇದು?
ಇದು 340. ಇನ್ನಲ್ಲಿ ಕಡಿಮೆ ರೇಟ್ದು ಐತೆ ಒಂದು.
ಓನ್ಲಿ 340 ರುಪೀಸು. ಎಷ್ಟು 24 ಅವರ್ಸ್ ಹಾಟ್ ಇರುತ್ತಾ?
6 ಗಂಟೆ, 6 ಗಂಟೆ, 6 ಅವರ್ಸ್.
6 ಅವರ್ಸು. ಓಕೆ, 6 ಅವರ್ಸ್ ಹಾಟ್ ಇರುತ್ತಂತೆ. ಓಕೆ, ಏನು ಸರ್ ಇದೆಲ್ಲ?
ಸೋಫಾರ್ ಇದು.
ಚಾಪರು.
ಚಿಕ್ಕದು ದೊಡ್ಡದು ಎಲ್ಲ ಐಟಮ್ ಐತೆ ಇದರಲ್ಲಿ ಸೋಫರ್.
ಓಕೆ, ಚಾಪರ್ ನೋಡಿ, ಚಿಕ್ಕದು ದೊಡ್ಡದೆಲ್ಲ ಸಿಗುತ್ತಂತೆ.
ಹಾಂ, ದೊಡ್ಡದು ಇದೆ, ಚಿಕ್ಕದು ಇದೆ, ಹಾಂ, ಎಲ್ಲ ಐಟಮ್ ಸಿಗುತ್ತೆ.
ಓಕೆ, ಇದು ಒಂದು ಸ್ವಲ್ಪ ವೆರೈಟಿ ಬೇರೆ ಥರ ಇದೆ. ಎಷ್ಟು? ಆ ಥರ ಮೇಲೇ ಪ್ರೆಸ್ ಮಾಡೋದು. ಓಕೆ, ಎಷ್ಟು ಸರ್ ಇದು?
ಹಾಂ, ಮೇಲ್ಗಡೆ ಬರುತ್ತೆ. ಇದು 110 ರುಪೀಸ್. ಇದರಲ್ಲಿ ಚಿಕ್ಕದು ಇದಂದ್ರೆ 95 rupees, 85 rupees, 75 rupees.
110 ರುಪೀಸು. Okay, ಸ್ಟಾರ್ಟಿಂಗು 75 ಸಿಗುತ್ತಾ?
ಇದರಲ್ಲಿ ಬೇಜಾನ್ ಮಾಡಲ್ ಐತೆ, ಈ ಥರ ಹಿರಿಯೋದು ಮಾಡಲ್ ಐತೆ. ಹಾಂ, 75 ಇಷ್ಟ
ಓಕೆ, ಈ ಥರ ಚಾಪರ್ಸ್ ನಿಮಗೆ ಸ್ಟಾರ್ಟಿಂಗ್ 75 ರೂಪಾಯಿಂದನೂ ಕೂಡ ಸಿಗುತ್ತೆ.
ಸಿಗುತ್ತೆ,
ಇದು ಚಿಕ್ಕದು ಸೇಮ್ ಡಿಸೈನು 75 ರೂಪಾಯಿಗೂ ಸಿಗುತ್ತೆ.
ಸಿಗುತ್ತೆ.
ಓಕೆ
ಈ ಥರ ಡಿಪ್ರೆಸರ್ ಇದು ಲಿಕ್ವಿಡ್ದು 65 ರುಪೀಸ್ ಮಾಡಿದ್ರೆ.
ಓಕೆ, ಹಾಂ ಹಾಂ ಹಾಂ, 65 ರುಪೀಸು.
ಈ ಥರ ಹೆಂಗಾರ ಐಟಮ್ ಸಿಗುತ್ತೆ. ಸ್ಟೀಲ್ದು ಇದು 6 ಅಡಿದು, ಇದು 50 ರುಪೀಸ್ ಇದು 6 ಹುಕ್ಕು.
6 ಅಡಿದು, 6 ಹುಕ್ಕು.
ಇದರಲ್ಲಿ 8 ಹುಕ್ದು ಬರುತ್ತೆ 60 ರೂಪಾಯಿ. ಇದರಲ್ಲಿ ಇರುಂಬದ್ದು ಬೇಕಂದ್ರೆ ಕಡಿಮೆ 30 ರೂಪಾಯಿ, ಆಮೇಲೆ 38 ರೂಪಾಯಿ, 38.
ಹಾಂ ಹಾಂ ಹಾಂ, 30 ರೂಪಾಯಿ. ಓಕೆ, ಸ್ಟಾರ್ಟಿಂಗ್ 30 ರೂಪಾಯಿಂದನೂ ಸಿಗುತ್ತೆ ಆ ಥರ ಸ್ಟೀಲಲ್ಲಿ.
ಅನ್ನೋ ಸಿಗ್ದು ಬೇಕಂದ್ರೆ ಐತೆ, 15 ರೂಪಾಯಿನೇ ಐತೆ, ಐತೆ 15 ರೂಪಾಯಿ ಇದು.
15 ರೂಪಾಯಿಂದನೂ. ಓಕೆ. ಹ್ಞೂ ಹ್ಞೂ ಹ್ಞೂ
ಈ ಥರ ದೊಡ್ಡ ದೊಡ್ಡ ಮಿರರ್ ಎಲ್ಲ ಬೇಕಂತ ಸಿಗುತ್ತೆ, ಡಸ್ಟ್ಬಿನ್ ಬೇಕು ಸಿಗುತ್ತೆ.
ಇದು ದೊಡ್ಡದಿದು.
ಆ ಮಿರರ್ ದೊಡ್ಡದು ಇದು.
ಚಿಕ್ಕದು ಯಾವ ಪ್ರೈಸಿಂದ ಸಿಗುತ್ತೆ ಮಿರರು?
ಚಿಕ್ಕದು ಅಂದ್ರೆ ಬೇಜನ್ ಚಿಕ್ಕದು ಐತೆ ತೋರಿಸಿ. ದೊಡ್ಡದು ಇದು 110.
110 ರೂಪಾಯಿ.
ಚಿಕ್ಕದು ಅಂದ್ರೆ ನೋಡಿ ಇದು 7 ರುಪೀಸ್ ಇದು.
ಬರೀ 7 ರೂಪಾಯಿಗೆ ಮಿರರ್ ರುಪೀಸ್.
ಬರೀ 7 ರೂಪಾಯಿ, 10 ರೂಪಾಯಿ, 15 ರೂಪಾಯಿ ಮಾರ್ಬೋದು.
ಓಕೆ, ಹಾಂ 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 ಹಾಂ, 15 ರೂಪಾಯಿ.
ಈ ಥರ ಒಂದು ಇದು 15 ರೂಪಾಯಿ ಅಂದ್ರೆ ಆರಾಮಾಗಿ 20 ರೂಪಾಯಿ ಮಾರ್ಬೋದು.
ಓಕೆ,
ಏನೆಲ್ಲ ಇದು ಸೇಫ್ಟಿ ಪಿನ್ ಬಾಕ್ಸಸ್ ಬರೀ 160 ರೂಪಾಯಿ ಬಾಕ್ಸಸ್ಗೆ ಅದು ಮಾರ್ಬೋದು ನೀವು.
ಹಾಂ ಹಾಂ ಹಾಂ, ಓಕೆ.
ದೊಡ್ಡದು ಇದು. ಏನೆಲ್ಲ ಅನ್ನೋ ಚಿಕ್ಕದು ಐತೆ, 185 ರುಪೀಸ್ ಬಾಕ್ಸ್, 100 ಕಲಿಪ್ ಬರುತ್ತೆ 100 ಹಿಡಿದು ಹಿಂಗೆ.
ಹ್ಞೂ, 100. ಓಕೆ, ಹಾಂ ಹಾಂ
ಅದು 5 ರೂಪಾಯಿ ಮಾರ್ಬೋದು ಕುಚ್ಚು ಕುಚ್ಚು.
ಓಕೆ.
20 ರೂಪಾಯಿ.
ಇದು 20 ರೂಪಾಯಿ ಮಿರರು.
ಹಾಂ, ಇದರಲ್ಲಿ ಏನೋ ಸ್ವಲ್ಪ ದೊಡ್ಡದು ಬೇಕಂದ್ರೆ 36 ರುಪೀಸ್ ಇದು ಬಾಕ್ಸಸ್.
ಓಕೆ ಓಕೆ. ಸೊ ಈ ಥರ ಬಾಕ್ಸಲ್ಲಿ ಬಂದ್ಬಿಡುತ್ತೆ. ನಿಮಗೆ ಓನ್ ಬಿಸ್ನೆಸ್ ಏನಾದ್ರು ಮಾಡಬೇಕು ಅಂದರೆ ನೋಡಿ ಈ ಥರ ಬಾಕ್ಸ್ ಟು ಬಾಕ್ಸ್.
ಈ ಥರ ನೋಡಿ, ಇದು ಬಂದರೆ ರೇಜರ್ ಐಟಮ್ ಎಲ್ಲ ಸಿಗುತ್ತೆ, ಪ್ಲಾಸ್ಟಿಕ್ ಚಿಕ್ಕದು ಸ್ಟೀಲ್ ಎಲ್ಲ ಐಟಮ್ ಸಿಗುತ್ತೆ.
ಓಕೆ.
ಬಟ್ ಆಮೇಲೆ ಈ ಥರ ಮಿರರ್ ಇದು 10 ರೂಪಾಯಿ.
ಹಾಂ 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 10 ರೂಪಾಯಿ ಮಿರರು.
ಈ ಮಿರರ್ 10 ರೂಪಾಯಿ
ನೋಡಿ, ಮಿರರೆಲ್ಲ ನಿಮಗೆ ಸ್ಟಾರ್ಟಿಂಗ್ 7 ರೂಪಾಯಿಂದನೂ ಸಿಗುತ್ತೆ.
ಸಿಗುತ್ತೆ.
So quality wise prices depend ಆಗಿರುತ್ತೆ. ಸ್ವಲ್ಪ ದೊಡ್ಡ ದೊಡ್ಡದು ಹೋಗ್ತಾ ಹೋಗ್ತಾ ನಿಮಗೆ ಪ್ರೈಸಸ್ಸು ಇನ್ಕ್ರೀಸ್ ಆಗ್ತಾ ಹೋಗುತ್ತೆ.
ಈ ಥರ ಸ್ವಲ್ಪ
ಇದು 3 ಪೀಸ್ ಸೆಟ್ ಬಾಕ್ಸು. ಎಷ್ಟು ಸರ್ ಇದು?
3 ಪೀಸ್ 85 ರುಪೀಸ್.
85 ರುಪೀಸು. ಸೂಪರ್ ಕ್ವಾಲಿಟಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ.
ಇದು 120.
ಸ್ಕ್ವೇರು ರೌಂಡು ಎಲ್ಲ ಸಿಗುತ್ತೆ. ಇದು 120 ರುಪೀಸು. ಓಕೆ, ಚೆನ್ನಾಗಿದೆ.
ಏನ ಬೀಗ ಇದು?
ಓಕೆ, ಚೈನಾ ಬೀಗನಾ?
ಹಾಂ, ಚಿಕ್ಕದು ಅಂತ ಇಷ್ಟ ಆಗುತ್ತೆ ಬ್ಲಾಕ್ಸ್.
ಕ್ಲಾಕ್ಸು. ಹ್ಞೂ,
ಈ ಥರ 14 ರೂಪಾಯಿ ಇದು. ಈ ದೊಡ್ಡದು 16, 25, 30, 35, 45, 65 ಈ ಥರ ಎಲ್ಲ ಸಿಗುತ್ತೆ.
ಬರೀ 14 ರೂಪಾಯಿ. ಓಕೆ, ಇದು ಬರೀ 16 ರೂಪಾಯಿ. ಇದರಲ್ಲಿ ದೊಡ್ಡದು ಚಿಕ್ಕದು ಎಲ್ಲ ಸಿಗುತ್ತೆ. ಸೊ ಸೈಜ್ ಮೇಲೆ ಪ್ರೈಸಸ್ ಇರುತ್ತೆ.
ಹಾಂ, ಈ ಥರ ಎಲ್ಲ ಬಾಕ್ಸ್ ಬಾಕ್ಸ್ ತೊಗೋಬೇಕು.
ಹಾಂ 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 ಬಾಕ್ಸ್ ಟು ಬಾಕ್ಸ್ ತೊಗೋಬೇಕಿದೆಲ್ಲ, ಸಿಂಗಲ್ ಪೀಸ್ ಸಿಗೋದಿಲ್ಲ.
ಈ ಥರ ಎಲ್ಲ. ಹಾಂ, ಈ ಥರ ಎಲ್ಲ. ಇದು ಮಾಮೂಲಿ ಬೀಗ ಏನಿದೆ ಈ ಥರ ಅಂದರೆ ಈ ಕಂಪನಿ ಇಷ್ಟಂದರೆ 12 ರೂಪಾಯಿ ಸ್ಟಾರ್ಟ್ ಆಗುತ್ತೆ,
ನೋಡಿ ಈ ಥರ ಬಾಕ್ಸಲ್ಲಿ ಬಂದ್ಬಿಡುತ್ತೆ. ಸ್ಟಾರ್ಟಿಂಗ್ 16 ರೂಪಾಯಿಂದನೂ ಸಿಗುತ್ತೆ ಈ ಥರ ಕ್ಲಾಕ್ಸ್ಗಳು. ಸ್ಟೀಲಲ್ಲೂ ಸಿಗುತ್ತೆ. 12 ರೂಪಾಯಿ, ಬರೀ 12 ರೂಪಾಯಿ ಅಂತ ಸ್ಟೀಲಲ್ಲಿ.
ಸ್ಟಾರ್ಟ್ ಆಗುತ್ತೆ.
ಓಕೆ ಓಕೆ, ಇದು ಇವಾಗ ತೋರಿಸಿರೋದು 12 ರೂಪಾಯಿ.
ಇದು ತೋರಿಸಿರೋದು 32 ರೂಪಾಯಿ. ಇದು 50 ml.
32 ರೂಪಾಯಿ ಇದು. Okay, trimmer ಇಟ್ಟಿದ್ದೀರಾ?
trimmer ಸಿಗುತ್ತೆ. ಹಾಂ, ಟ್ರಿಮ್ಮರ್ ಚಿಕ್ಕದು ದೊಡ್ಡದು, ಚಿಕ್ಕದು 8 ರೂಪಾಯಿ, ದೊಡ್ಡದು 13 ರೂಪಾಯಿ.
ಟ್ರಿಮ್ಮರ್ ಒಂದು ಶೀಟ್ ವೈಸು.
ಈ ಥರ.
ಓಕೆ, ಚಿಕ್ಕದು 8 ರೂಪಾಯಿನಾ?
ಹಾಂ, ಈ ಥರ ಹಾಲು ಬಾಟಲು ಮಗುಗೆ ಬಾಟಲು.
ಹ್ಞೂ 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 ಮಕ್ಕಳಿಗೆ ಹಾಲಿನ ಬಾಟಲ್ಲು.
ಹಾಂ, ಈ ಥರ ಸ್ಲಿಪ್ಪರು ಇದು 30 ರುಪೀಸ್, 36 ರುಪೀಸ್.
ಅದೆಲ್ಲ ಏನು ಪ್ರೈಸು ಸರ್? ಓಕೆ
ಇದು 36 ರುಪೀಸ್. ಏನಲ್ಲಿ ದೊಡ್ಡದು 45 ರುಪೀಸಸ್.
ಓಕೆ.
ಈ ಥರ ಎಲ್ಲ. ಗ್ಯಾಸ್ ಲೈಟರ್ ಇಷ್ಟೆಲ್ದು ಆಯಿಲ್ can ಸಿಗುತ್ತೆ.
ಏನಿದು? Oil can. ಓಕೆ, ಎಷ್ಟಿದು?
ಚಿಕ್ಕದು ದೊಡ್ಡದು 175 ರುಪೀಸ್ ಚಿಕ್ಕದು, ದೊಡ್ಡದು 195 ರುಪೀಸ್.
175 ರುಪೀಸು. ಚಿಕ್ಕದು ಅಂದರೆ ಎಷ್ಟು? ಹಾಫ್ ಲೀಟರ್ ಬರುತ್ತಾ?
ಹಾಫ್ ಲೀಟ್ರ್. ದೊಡ್ಡದು ಅಂದರೆ 1.5 ಲೀಟ್ರ್ ಹಿಂಗೆ.
ಹಾಫ್ ಲೀಟರು, 1.5 litre.
ಹಾಂ ಹಾಂ, white colour ವುಡ್ಡಂದು.
Okay, chopping board. Okay, so vegetable cutter ಚೆನ್ನಾಗಿದೆ.
ಹ್ಞೂ,
ಓಕೆ, ಎಷ್ಟು ಸರ್ ಇದು ಚಿಕ್ಕದು?
ಒಂದು 75 ಮೇಲೆ ಸ್ಟಾರ್ಟ್ ಆಗುತ್ತೆ. 75, 85, 95 ಈ ಥರ ಎಲ್ಲ.
75. Okay ಓಕೆ.
ಅವೆಲ್ಲ ಸಿಗುತ್ತೆ ಚಿಕ್ಕದು ದೊಡ್ಡದು.
ಸ್ಟಾರ್ಟಿಂಗ್ ಚಿಕ್ಕದಿದೆ ಸೈಜ್ ಅಲ್ಲ?
ಹಾಂ, ಇದು ಚಿಕ್ಕದು 45 rupees, 45 rupees only.
ಯಾವ price? Only 45 rupees. Okay, so ಚೆನ್ನಾಗಿದೆ ನೋಡಿ. ಇದರಲ್ಲಿ ನಿಮಗೆ ಸೈಜಸ್ ಕೂಡ ಅವೈಲೇಬಲ್ ಇದೆ. ಸೊ ಜಾಸ್ತಿ ದೊಡ್ಡದು ಏನು ಪ್ರೈಸ್ ಇದೆ ಸರ್?
65 rupees.
65 rupees.
ಈ ಥರ ವುಡ್ ಅಂತ ಸಿಗುತ್ತೆ ನೋಡಿ.
ವೆಜಿಟೇಬಲ್ ಕಟರ್ ವುಡನಲ್ಲಿ.
ಹಾಂ ಹಾಂ, ವುಡ್ ಒಂದು 110 ಸ್ಟಾರ್ಟ್ ಆಗುತ್ತೆ.
ಓಕೆ, ಏನು ಪ್ರೈಸು?
110, 120, 130, 140.
110 ರುಪೀಸು. ಇದ್ರಲ್ಲಿ ಚಿಕ್ಕದು ಸಿಗುತ್ತಾ? ಇದೇ ಸೈಜಾ?
ಇದಕ್ಕೆ ಸ್ವಲ್ಪ ಸಿಗುತ್ತೆ ಸರ್ ನಿಮಗೆ.
ಚಿಕ್ಕದು ಸಿಗುತ್ತೆ. Starting 110 rupees.
110 start ಆಗುತ್ತೆ.
ಓಕೆ ಓಕೆ, ಕೊಳಾಯಿಗೆ ಹಾಕೋದಕ್ಕೆ.
ಹಾಂ
ಓಕೆ, ಟ್ವಿಸ್ಟ್ ಮಾಡ್ಕೋಬೋದು, ಚೆನ್ನಾಗಿದೆ. ಸೊ ಪ್ರೆಸ್ಸಿಂಗ್ ಇದೆ.
ಹಾಂ, 36 ರುಪೀಸ್.
ಎಷ್ಟಿದು? 36 ರುಪೀಸು. ಓಕೆ, ಕೊಡಿ.
ಹ್ಞೂ
ನೋಡಿ ಇದು 36 ರುಪೀಸ್ ಅಂತ ಇದು ಚೆನ್ನಾಗಿದೆ.
ಹ್ಞೂ
ಸೊ ಬಾಕ್ಸು ಇದೆಲ್ಲ ಸಿಂಗಲ್ ಪೀಸ್ ತೊಗೋಬೋದಾ?
ಹಾಂ, ಇದು ತಗೋಬೋದು ಬಾಕ್ಸ್ ಬಾಕ್ಸ್.
Okay okay, box to box 36 rupees, 36 ರೂಪಾಯಿ.
ಮನೆ ಐಟಮ್ ಎಲ್ಲ ಸಿಗುತ್ತೆ.
ಮಣೆ, ಚಪಾತಿ ಮಣೆ. ಓಕೆ, ಸ್ಟಾರ್ಟಿಂಗ್ 85 ರೂಪಾಯಿ.
ಹಾಂ, ಚಿಕ್ಕದು ದೊಡ್ಡದು 85 ರುಪೀಸ್ ಸ್ಟಾರ್ಟ್ ಆಗುತ್ತೆ.
ಓಕೆ, 110.
85, 95, 110. ಈ ಥರ ಸೀಟು ಕಮ್ಮಿ ಬೇಕಂದರೆ 45, 65.
ಶೀಟಿಂದು ಬರೀ 45 ರೂಪಾಯಿ.
ಹ್ಞೂ,
ಓಕೆ, ಸಾರಿ, ಬರೀ 45 ರೂಪಾಯಿ ಸಿಗುತ್ತೆ. ಚೆನ್ನಾಗಿದೆ.
ಜಲ್ಡಿ ಐಟಮ್ ಎಲ್ಲ ಐಟಮ್ ಸಿಗುತ್ತೆ.
ಜರಡಿ.
ಜಲ್ಡಿ 13 ರೂಪಾಯಿ, 13.
ಓಕೆ, ಪ್ಲಾಸ್ಟಿಕ್ ಜರಡಿ ಎಷ್ಟು? 13 ರೂಪಾಯಿ, ಬರೀ 13 ರೂಪಾಯಿ ಅಂತ ಇದು.
ಇದು 7 ರೂಪಾಯಿ.
ಬರೀ 7 ರೂಪಾಯಿ. ಓಕೆ, 7 ರೂಪಾಯಿ, 8 ರೂಪಾಯಿ.
ಈ ಥರ 8 ರೂಪಾಯ್ದು ಐತೆ.
ಜರಡಿನಲ್ಲೇ ತುಂಬ ವೆರೈಟೀಸ್ ಇದೆ, 20 ವೆರೈಟಿ ಸಿಗುತ್ತೆ.
ಇದು 20 ವೆರೈಟಿ ಐತೆ.
ಸೊ ಕ್ವಾಲಿಟಿ ವೈಸು ಮತ್ತು ಸೈಜ್ ವೈಸು ಪ್ರೈಸಸ್ಸು ಡಿಪೆಂಡ್ ಆಗಿರುತ್ತೆ.
8 ರೂಪಾಯಿ. ಇದು 12 ರೂಪಾಯಿ. ಈ ಥರ ದೊಡ್ಡದು ಇದೆ.
ಸ್ಟಾರ್ಟಿಂಗ್ 7 ರುಪೀಸ್ ಅಲ್ಲ?
ಹಾಂ, 7 rupees, 7, 8.
Okay okay
ಈ ಥರ 20 ರುಪೀಸಸ್.
ಹಾಂ ಹಾಂ ಇದು ₹13, ಸ್ವಲ್ಪ ದೊಡ್ಡದು.
ಪ್ಲಸ್ 16 ರೂಪಾಯಿ.
₹16, ಸ್ವಲ್ಪ ಕ್ವಾಲಿಟಿ ಇರುವಂಥದ್ದು.
ಹಾಂ, ಕ್ವಾಲಿಟಿ.
ಓಕೆ, ಟೂತ್ ಬ್ರಷ್ ಎಲ್ಲ ಎಷ್ಟು ಸರ್?
ಇದು 7 ರುಪೀಸ್, 6 ರುಪೀಸ್ ಒಂದು ಶೀಟು.
7 ರುಪೀಸು ಒಂದು ಶೀಟು.
84, 72 ಈ ಥರ.
ಓಕೆ, ಇದರಲ್ಲಿ ಕ್ವಾಲಿಟಿ ಎಲ್ಲ ಬೇರೆ ಬೇರೆ ಸಿಗುತ್ತಾ?
ಈ ಥರ ಇನ್ನೊಂದು ಕ್ವಾಲಿಟಿ ಒಂದೇ ಕ್ವಾಲಿಟಿ ಇದೆ ಅಷ್ಟೇ.
ಒಂದೇ ಕ್ವಾಲಿಟಿ.
ಅಂದರೆ 6 rupees, 7 rupees only. ಒಂದು 20 variety ಇದೆ ಇನ್ನಲ್ಲಿ.
6 rupees, 7 rupees, 20 variety.
ಚಿಕ್ಕದು, ದೊಡ್ಡದು, ಮಗುದು.
ಹಾಂ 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 ಓಕೆ.
ಸ್ಟೀಲ್ ಟೀ ಫಿಲ್ಟರ್ 8 ರೂಪಾಯಿ, 10 ರೂಪಾಯಿ. ಈ ಥರ ಸಿಂಕ್ ತೊಳೆಯೋದು ಬ್ರಷು 8 ರೂಪಾಯಿನ ಸ್ಟಾರ್ಟ್ ಆಗುತ್ತೆ, 8.
ಹಾಂ, ಸ್ಟಾರ್ಟಿಂಗು ಸಿಂಕ್ ಬ್ರಷು.
ಹಾಂ, 16, 12.
ಓಕೆ. ಹಾಂ ಹ್ಞೂ ಹ್ಞೂ
ಲೆಮನ್ ಪ್ರೆಸ್ ಮಾಡೋದು ಎಲ್ಲ ಐಟಮ್ ಐತೆ. ಇದು ಸ್ಟೀಲ್ ಟೀ ಫಿಲ್ಟರ್ ಇದೆ, 8 ರೂಪಾಯಿ ಇದು.
ಸ್ಟೀಲ್ ಫಿಲ್ಟ್ರ್ 8 ರೂಪಾಯಿ ಇದು.
ಹಾಂ, ಸ್ಟೀಲ್ ನಾರು ಸಿಗುತ್ತೆ ನೋಡಿ ಇದು.
ಸ್ಟೀಲ್ ನಾರು ಎಷ್ಟು ಒಂದು ಶೀಟು?
ಹಾಂ, ಸ್ಟೀಲ್ ನಾರು ಇದು ಬಂದೆ 90 ರೂಪಾಯಿ. ಇದು 84, 60 ರೂಪಾಯಿ.
90 ರೂಪಾಯಿ, 84 ರುಪೀಸು. ಓಕೆ.
ಎಲ್ಲ ಬೇರೆ ಬೇರೆ ಯಾವ ಥರ ವೆರೈಟಿ ಐತೆ ಈ ಥರ ಎಲ್ಲ ರೇಟು.
ಹಾಂ ಹಾಂ 12 ರೂಪಾಯಿ.
ಪ್ಲಸ್ ಇದು 12 ರೂಪಾಯಿ. ಹಾಂ, ಈ ಥರ 8 ರೂಪಾಯಿ ಬಾಟಲ್ ತೊಳೆಯೋದು ಬ್ರಷು.
ಬಾಟಲ್ ಕ್ಲೀನರು.
ಈ ಥರ ಜ್ಯೂಸ್ ಫಿಲ್ಟರ್ ಇದು.
ಜ್ಯೂಸ್ ಫಿಲ್ಟರ್ ದೊಡ್ಡದು.
ಜ್ಯೂಸ್ ಫಿಲ್ಟರ್, ಹಾಂ.
ಚಿಕ್ಕದೆಷ್ಟು?
ಚಿಕ್ಕದು ಅಂದ್ರೆ ಒಂದು ಈ ಥರ ಹೆವಿ ಕ್ವಾಲಿಟಿ ಅಂದ್ರೆ 20 ರೂಪಾಯಿ ಸ್ಟಾರ್ಟ್ ಆಗುತ್ತೆ.
20 ರೂಪಾಯಿ.
20, 22, 24, 28, 35 ಈ ಥರ.
ಓಕೆ, 10 ರೂಪಾಯಿದು ಸಿಗತ್ತೆ.
ಅನ್ನೋ ಕಡಿಮೆದು ಐತೆ, 10 ರೂಪಾಯ್ದು, 8 ರೂಪಾಯ್ದು ಎಲ್ಲ ಬೇರೆ ನೀವು ತೋರಿಸ್ತೀನಿ ಈ ಕಡೆ ನೋಡಿ.
ಓಕೆ, ಸೊ ಇಲ್ಲೆಲ್ಲ ಇದೆ.
ಇದು ಸ್ಟಿಕರ್ಸ್ ಇದು.
ಹಾಂ,
ಇದೆಲ್ಲ ಸ್ಪ್ರೇ ಬಾಟಲ್ ಇದು. 75 ರುಪೀಸ್ ಸೆಟ್, ಎರಡು, ಮೂರು, ಐದು ಪೀಸ್.
75 ರುಪೀಸು, 5 ಪೀಸ್ ಬರುತ್ತೆ.
ಹಾಂ, ಐದು ಪೀಸ್ 75.
ಓಕೆ.
ಈ ಥರ ಕಾಪುರ್ಗಳು ಇದು.
ಹಾಂ, ಎಷ್ಟಿದು?
60 ರೂಪಾಯಿ ಸೀಟ್.
60 ರೂಪಾಯಿ ಒಂದು ಶೀಟು.
ಈ ಥರ 60.
60 ರೂಪಾಯಿ.
ಈ ಥರ ಎಲ್ಲ 60, 72 ಎಲ್ಲ ಮಿಕ್ಸ್ನಲ್ಲಿ.
ಇದೆಲ್ಲ 60 ರೂಪಾಯಿ. ಓಕೆ okay, wall sticker.
ಈ ಥರ sticker, Wall sticker. ಈ ಥರ ಸೇಫ್ಟಿ ಪಿನಸ್.
ಸೇಫ್ಟಿ ಪಿನ್ ಎಷ್ಟು ಒಂದು ಪ್ಯಾಕೆಟು?
ಇದು 50 ರೂಪಾಯಿ ಶೀಟು.
ಶೀಟ್ 50 ರೂಪಾಯಿ, ಒಂದು ಶೀಟ್ 50 ರೂಪಾಯಿ.
ಹಾಂ,
ಓಕೆ, ಒಂದು ಶೀಟಲ್ಲಿ ಎಷ್ಟು?
ಒಂದು 10 ಬರುತ್ತೆ.
10 ಬರುತ್ತೆ. ಓಕೆ.
ಈ ಕಡೆ ನೋಡಿ, ಈ ಥರ ಟೀ ಫಿಲ್ಟರ್ ಎಲ್ಲ ಸಿಗುತ್ತೆ.
ಟೀ ಫಿಲ್ಟರು ಪ್ಲಾಸ್ಟಿಕ್ದು ಎಷ್ಟು?
ಹಾಂ, ಚಿಕ್ಕದು, ದೊಡ್ಡದು. ಪ್ಲಾಸ್ಟಿಕ್ದು ಅಂದ್ರೆ ಒಂದು 36 ಇಷ್ಟ ಆಗುತ್ತೆ, 36.
36 ರೂಪಾಯಿ ಅಂದರೆ ಏನು ಒಂದು ಡಜನ್ ಬರುತ್ತಾ? ಒಂದು ಡಜನ್ಗೆ 36 ರೂಪಾಯಿ.
ಹಾಂ, ಡಜನ್ ಬರುತ್ತೆ 36 ರೂಪಾಯಿ.
ಓಕೆ.
48, 60.
ಹಾಂ ಹಾಂ ಅದರಲ್ಲೂ ಸೈಜ್ ವೈಸು ಕ್ವಾಲಿಟಿ ವೈಸ್ ಎಲ್ಲ ಪ್ಯಾಟರ್ನ್ ಸಿಗುತ್ತೆ.
ಈ ಥರ 18 ರೂಪಾಯಿ ದೊಡ್ಡದು. ಸೈಜ್ ವೈಸ್ ಎಲ್ಲ ಡಬಲ್ದು ಕಪಡ ಸಿಗುತ್ತೆ, ಸಿಂಗಲ್ ಕಪಡ ಅಂದ್ರೆ ಸಿಗುತ್ತೆ.
ಓಕೆ.
ಯಾವ ಥರ ಬೇಕಾ ಜಾಲ್ರಿದು ಎಲ್ಲ ಸಿಗುತ್ತೆ.
ಹಾಂ ಹಾಂ ಇದು ಫುಲ್ಲು ದೊಡ್ಡದು?
ಎಲ್ಲ ಐಟಮ್ ಸಿಗುತ್ತೆ. ಇದು ಫುಲ್ ದೊಡ್ಡದು, ಇದು 35. ಜ್ಯೂಸ್ ಫಿಲ್ಟರ್ ದೊಡ್ಡದು ಇದು.
ಓಕೆ, ಒಂದು ಡಜನ್ಗೆ ಎಷ್ಟು?
35 ರೂಪಾಯಿ. ಒಂದು ಡಜನ್ಗೆ 420 ದೊಡ್ಡದು ಇದು.
420. ಓಕೆ
ಈ ಥರ ಎಲ್ಲ ವೈಟ್ ಕಲರ್ ಎಲ್ಲ ಮೇಡಿಲ್ಲ. ಈಗ ತೋರಿಸ್ತಾ ಇಲ್ಲ ಎಲ್ಲ ಕಡಿಮೆ, ಬಟ್ನಲ್ಲಿ ನಿಮ್ಗೆ ಒಂದು 20 20 ವೆರೈಟಿ ಎಲ್ಲ ಸಿಗುತ್ತೆ.
ಓಕೆ, 20 ವೆರೈಟಿ ಎಲ್ಲದರಲ್ಲೂ ಸಿಗುತ್ತೆ.
ಮಾಡಬೇಕು, ಚಿಕ್ಕ ಬಿಸ್ನೆಸ್ ನೀವು ಸ್ಟಾರ್ಟ್ ಮಾಡ್ಬೋದು.
ಓಕೆ, ಸ್ಟೂಲು ಇದೆಲ್ಲ ಎಷ್ಟು?
ಈ ಥರ ಇಷ್ಟು ಸಿಗುತ್ತೆ. ಹಾಂ, ಇದು 130 ರುಪೀಸಸ್.
ಸ್ಟಾರ್ಟಿಂಗ್ ಪ್ರೈಸು ಕಡಿಮೆದು ಸಿಗುತ್ತೆ.
ಹಾಂ, ಅನ್ನೋ ಕಡಿಮೆದು ಐತೆ, ತೋರಿಸ್ತೀನಿ ನಿಮಗೆ. ಹಿಂಗೆ ಇದೆ ಎಲ್ಲ ತೋರಿಸ್ತೀನಿ. ಕಡಿಮೆದು ಐತೆ, 65, 75 ಬೇಜಾನ್ ಇದೆ.
ಓಕೆ ಓಕೆ ಓಕೆ, ಇದೆಲ್ಲ 75 ರೂಪಾಯಿ.
ಈ ಥರ ಎಲ್ಲ 75 ರೂಪಾಯ್ದು. ಹಾಂ, ಇದರಲ್ಲಿ ದೊಡ್ಡದು 85.
ಇದರಲ್ಲಿ ವಿತ್ ಹ್ಯಾಂಡಲ್ ಬರುತ್ತಲ್ಲ, ಅದು ಇದೆಯಾ?
ಇದು ಹ್ಯಾಂಡಲ್ದು ಬೇರೆ ಬರುತ್ತೆ. ಹಾಂ, ಇದಕ್ಕೆ ಹಂಗೆ ಬರೋದು 75 ರುಪೀಸಸ್.
ಹ್ಯಾಂಡಲ್ ಬೇರೆ. ಓಕೆ, ಇದು 75 ರುಪೀಸು. ಓಕೆ, ಚೆನ್ನಾಗಿದೆ. ಕ್ಲಿಪ್ಸ್ ಎಲ್ಲ ಎಷ್ಟು?
ಈ ಥರ ಡಸ್ಟ್ಬಿನಸ್ 60 ರೂಪಾಯಿ ಇದೆ.
ಬರೀ 60 ರೂಪಾಯಿ ಡಸ್ಟ್ಬಿನ್ ಚಿಕ್ಕದು.
ಬರೀ 60 ರೂಪಾಯಿ.
ಓಕೆ, ರೂಮಲ್ಲಿ ಇಟ್ಕೊಳ್ಳೋದಕ್ಕೆ ಚೆನ್ನಾಗಿದೆ.
ಈ ಥರ ಕ್ಲಿಪ್ ಐಟಮು.
ಹಾಂ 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 ಕ್ಲಿಪ್ಸ್ ಎಲ್ಲ ಎಷ್ಟು?
ಕ್ಲಿಪ್ ನೋಡಿ, ಜಾಸ್ತಿ ಮೇಲೆ ನೋಡಿ, ಈ ಕಡೆ ಮಾಡಿ. ಇದು ಮೀಸ 16, ಈ ಥರ ಎಲ್ಲ 15, 35. ಬಾಸ್ ಕಂಪನಿ ಐತೆ 16.
ಓಕೆ, ಸೊ ಸ್ಮಾಲ್ ಕ್ವಾಲಿಟಿ ಕಡಿಮೆ ಇರೋದು ಯಾವ ಪ್ರೈಸು?
ರಿದ್ದಿ 15, ಈ ಥರ ಎಲ್ಲ. ಕಡಿಮೆ 8 ರೂಪಾಯ್ದು ಐತೆ.
8 ರೂಪಾಯಿ. ಇದು ಈ ಥರ ಕ್ವಾಲಿಟಿ ಇರೋದು 16 ರೂಪಾಯಿ, ಒಂದು ಡಜನ್ಗೆ 16 ರೂಪಾಯಿ.
8 ರೂಪಾಯಿ ಸ್ಟಾರ್ಟ್ ಆಗುತ್ತೆ. ಈ ಥರ ಅಂದ್ರೆ 16 ರೂಪಾಯಿ. ಹಾಂ, 16 ರೂಪಾಯಿ.
ಓಕೆ, ಸೂಪರ್, ಚೆನ್ನಾಗಿದೆ ನೋಡಿ.
ಈ ಕಡೆ ಮಾಡಿ.
ಬರೀ ಒಂದು ಡಜನ್ಗೆ 16 ರೂಪಾಯಿ, ಚೆನ್ನಾಗಿದೆ.
ಪೌಡರ್ ಬಾಕ್ಸಸ್ ಎಲ್ಲ ಸಿಗುತ್ತೆ. 20 ರೂಪಾಯಿ ಅಂದ್ರೆ, ಹಾಂ, 16 ರೂಪಾಯಿ ಇದೆ.
ಪೌಡರ್ ಬಾಕ್ಸ್. ಹಾಂ ಹಾಂ
16, 18, 20, 22 ಎಲ್ಲ.
Powder box, small small ಬಾಕ್ಸ್ಗಳು.
ಇಸ್ಮಾಲಿ ball 120 rupees. ಇಸ್ಮಾಲಿ ಬಾಲು.
ಸ್ಮೈಲಿ ಬಾಲ್ಸ್ ಇಲ್ಲಿ ಇದೆಯಲ್ಲ, ಸೊ ಇದೆಲ್ಲ ಎಷ್ಟು ಸರ್ ಒಂದು ಪ್ಯಾಕೆಟು?
ಇದು 120.
120 ರುಪೀಸ್. ಎಷ್ಟು ಪೀಸ್ ಬರುತ್ತೆ?
120, 12 ಪೀಸ್, 10 ರುಪೀಸ್ ಒಂದು.
12 ಪೀಸು. ಓಕೆ, 10 ರೂಪಾಯಿ ಒಂದು ಬಾಲ್.
ಚೆನ್ನಾಗಿದೆ. ಹಾಂ,
ಓಕೆ, ಸೊ ಹೊರಗಡೆ ನಿಮ್ಗೆ ಒಂದು 20 ರೂಪಾಯಿ ಆಗುತ್ತೆ, ಇವ್ರ ಹತ್ರ ಬರೀ 10 ರೂಪಾಯಿ. ಓಕೆ, ಚೆನ್ನಾಗಿದೆ.
ಕಲೀಪ, ಪೌಡರ್ ಬಾಕ್ಸ್ ಎಲ್ಲ.
ಎಲ್ಲ ಸಿಗುತ್ತೆ.
ಹಾಂ, ಸ್ಟೀಲ್ ನಾರ್ ಐತೆ, ಬುಷಿದು.
ಎಷ್ಟು ಕ್ವಾಂಟಿಟಿ ಬೇಕಾದರೂ ತೊಗೋಬೋದು, ಕೊರಿಯರ್ ಫೆಸಿಲಿಟಿ ಅವೈಲೇಬಲ್ ಇರುತ್ತೆ.
ಅಷ್ಟು ಬೇಕಾ ಅಷ್ಟು ತಗೋಬೋದು. ಐತೆ.
ಪ್ಯಾಕ್ ಮಾಡ್ತೀವಿ ನಾವೇ. ಬಟ್ ಅಲ್ಲಿ ಏನು ಚಾರ್ಜ್ ಇದೆ ಮಾತ್ರ ನೀವು ಕೊಡಬೇಕು, ಅದು ಅವರೇ ಕೊಡಬೇಕು.
ಓಕೆ, ಕೊರಿಯರ್ ಚಾರ್ಜ್ ಮಾತ್ರ ಕೊಡಬೇಕು ಅವರು. ಓಕೆ, ಕೊರಿಯರ್ ಚಾರ್ಜ್ ಎಕ್ಸ್ಟ್ರಾ ಇರುತ್ತೆ.
ಪ್ಯಾಕಿಂಗ್ ಮಾಡೋದು ಅಲ್ಲ, ಏನು ಕೊಡಬೇಡ, ಏನು ತಗೊಳಲ್ಲ, ಪ್ಯಾಕಿಂಗ್ ನಾವೇ ಮಾಡ್ತೀವಿ, ಎಲ್ಲ ನಮ್ಮದು.
ಹಾಂ, ಓಕೆ. ಹ್ಞೂ, ಸೊ ಕೊರಿಯರ್ ಚಾರ್ಜ್ ಮಾತ್ರ ಎಕ್ಸ್ಟ್ರಾ ಇರುತ್ತೆ. ಸೊ ಎಷ್ಟು ಕ್ವಾಂಟಿಟಿ ಬೇಕಾದರೂ ನೀವು ಪರ್ಚೇಸ್ ಮಾಡ್ಬೋದು, ಕೊರಿಯರ್ ಅವೈಲೇಬಲ್ ಇರುತ್ತೆ. Okay, next sir, wall sticker 75 ರುಪೀಸಿಂದ 120.
75 rupees start ಆಗುತ್ತೆ. 75, 120, 75, 65.
ಯಾವುದು? ಇದು 65.
ಹಾಂ, ಇನ್ನು ಜಾಸ್ತಿ ಬೇಕಾ 12 12 ಪೀಸ್, 75, 6 ರುಪೀಸ್ ಈ ಥರ ಎಲ್ಲ ಇರುತ್ತೆ.
ಹಾಂ, ಓಕೆ, ಒಟ್ಟು ಸ್ಟಾರ್ಟಿಂಗ್ 65 ಸಿಗುತ್ತೆ ಈ ಥರ.
ಈ ಥರ ಅಂದರೆ ನೋಡಿ, ಇದು ಒಂದು 30 ರುಪೀಸ್ ಸ್ಟಾರ್ಟ್ ಇದೆ.
ಯಾವುದು?
ಇದು 30 ರುಪೀಸ್.
ಬರೀ ₹30. ಓಕೆ, ಒಂದು ಶೀಟ್ 30 ರೂಪಾಯಿ ಅಲ್ಲ?
ಹಾಂ, 30, 36. ಹಾಂ, ಇದು 24, 6, 72 rupees.
ಓಕೆ, 24 rupees. 70,
24 pieces 72 rupees rate ಇದು.
ಹಾಂ, 72 ರುಪೀಸು ಒಂದು ಶೀಟ್ಗೆ.
ಹಾಂ, ಇದು ಟ್ರಿಮ್ಮರ್ ಸಿಗದು 8 ರೂಪಾಯಿ ಹೇಳಿದಿಲ್ಲ ಮುಂದೆ, 8 ರೂಪಾಯಿ ಟ್ರಿಮ್ಮರು.
ಓಕೆ, ಹಾಂ, 8 ರೂಪಾಯಿ ಟ್ರಿಮ್ಮರು.
ಹಾಂ,
ಓಕೆ, ಹ್ಞೂ, ಓಕೆ, 4 ರೂಪಾಯಿ ಯಾವುದು?
ಈ ಥರ ಫೋಮ್ ಎಲ್ಲ ಐಟಮ್ ಸಿಗುತ್ತೆ. 5 ರೂಪಾಯಿ, 4 ರೂಪಾಯಿ.
ಇದಾ? ಇದು 4 ರೂಪಾಯಿ.
ಹಾಂ, ಇದು 4 ರೂಪಾಯಿ.
ಓಕೆ
ಇದು 25 ರುಪೀಸ್ ಡಜನ್ ಇದು.
ಓಕೆ, ಹಾಂ,
ಇದು 60 ರೂಪಾಯಿ ಡಜನ್. ಈ ಥರ 72, 84.
72 ರುಪೀಸು. ಓಕೆ, ಇದೆಲ್ಲ 84, 72 ರುಪೀಸು.
ಹಾಂ, ಈ ಥರ ಎಲ್ಲ 72, ಇದು 84, ಇದು 84, ಎಲ್ಲ 12 12.
ಓಕೆ, ಒಂದು ಶೀಟು ಎಲ್ಲ 12 12 ಬಂದುಬಿಡುತ್ತೆ. ಓಕೆ, 100 ವೆರೈಟೀಸ್.
ಅಷ್ಟು ಒಂದು 100 ವೆರೈಟಿ ಐತೆ ಎಲ್ಲ. ಯಾವ ಥರ ಮಾಡಲ್ ಬೇಕಾ ಈ ಥರ ಎಲ್ಲ ಸಿಗುತ್ತೆ.
ಓಕೆ, ಇವಾಗ ಹೊಸ್ದಾಗಿ ಬಂದಿದೆ ಅಲ್ಲ ಅದು ಡಿಸೈನ್ ಬೇರೆ ಥರ.
ಹೊಸ ಬಂದಿದೆ. ಹಾಂ, ಈ ಥರ ಚಮ್ಕಿನ ನಾರು 72, 60, 5 ರೂಪಾಯಿ ಸ್ಟಾರ್ಟ್ ಆಗುತ್ತೆ.
ಹಾಂ, ಇದೆಲ್ಲ ಎಷ್ಟು ಒಂದು ಡಜನ್ಗೆ? 72 ರೂಪಾಯಿ. ಇದೆಲ್ಲ 60 ರೂಪಾಯಿ. ಸ್ಟಾರ್ಟಿಂಗ್ 5 ರೂಪಾಯಿಂದನೂ ಸಿಗುತ್ತೆ.
ಹ್ಞೂ,
ಇದೆಲ್ಲ ಈ ಥರ ಇದೆ ಅದು 120 ರುಪೀಸ್ ಒಂದು ಡಜನ್ಗೆ.
ಇದು 120. ಹ್ಞೂ,
ಓಕೆ,
ನಾರು ನಾರು ಇದು 120, 96 ಸಿಗ್ದು ಸಿಗ್ದು ಇರುತ್ತೆ.
ಹಾಂ, ಎಷ್ಟು ಸರ್ ಇದು ನಾರೆಲ್ಲ? 120, 96.
ಇದು 120, 96, 8 ರೂಪಾಯಿ.
ಓಕೆ, ಚಿಕ್ಕದು ಏನು ಪ್ರೈಸು? 96 ರುಪೀಸು. ಓಕೆ, 8 ರೂಪಾಯಿಂದನೂ ಸಿಗುತ್ತೆ.
ಅಲ್ಲ, ಕಡಿಮೆ ಸ್ಟಾರ್ಟ್ ಅಂದರೆ 5 ರೂಪಾಯಿ ಸ್ಟಾರ್ಟ್ ಆಗುತ್ತೆ.
ಅದೇ 5 ರೂಪಾಯಿಂದನೂ ಸ್ಟಾರ್ಟಿಂಗ್.
ಹಾಂ, 5 ರೂಪಾಯಿ.
ಓಕೆ, ಇದೆಲ್ಲ
ಈ ಥರ ಎಲ್ಲ 144 ರುಪೀಸ್ ಶೀಟ್ ಇದು. ಹಾಂ, ಇದು 180, ಇದು 96, ಇದು 60 ರೂಪಾಯಿ.
144 ರುಪೀಸ್ ಒಂದು ಶೀಟು. 180, 96, 60 ರೂಪಾಯಿ.
ಈ ಥರ ಸಮೋಸ 120, ಇದು 5 ರೂಪಾಯಿ ಪೀಸ್, 60 ರೂಪಾಯಿ ಡಜನ್ ಇದು.
120 ರುಪೀಸು, 60 ರೂಪಾಯಿ ಒಂದು ಡಜನು.
ದೇವ್ರ ಮನೆ ಕ್ಲೀನ್ ಮಾಡೋದು 20 ರೂಪಾಯಿ ಪೀಸಸ್. ಈ ಥರ ಉಂಡಿ ಎಲ್ಲ ಸಿಗುತ್ತೆ, ಚಿಕ್ಕದು ದೊಡ್ಡದು, 10 ರುಪೀಸ್ ಮಾರಾಗ, 20 ರೂಪಾಯಿ ಮಾರಾಗ ಎಲ್ಲ ಐಟಮ್ ಇದೆ.
20 ರೂಪಾಯಿ ದೇವ್ರ ಮನೆ ಕ್ಲೀನ್ ಮಾಡೋ ಮರ ಎಲ್ಲ. ಓಕೆ, ಇದೆಲ್ಲ ಉಂಡಿ ಎಲ್ಲ ಏನು ಪ್ರೈಸ್ ಸ್ಟಾರ್ಟಿಂಗ್?
ಇದು 6 ರುಪೀಸ್ ಸ್ಟಾರ್ಟ್ ಆಗುತ್ತೆ, 6 ರೂಪಾಯಿ ಸಿಗುತ್ತೆ.
6 ರೂಪಾಯಿಂದನೂ ಉಂಡಿ ಸಿಗುತ್ತಂತೆ ನೋಡಿ.
ಇದು 9 ರುಪೀಸಸ್.
ಓಕೆ, 9 ರುಪೀಸು ಕುಬೇರದು.
ಬಾತ್ರೂಮ್ ಬ್ರಷ್ ಎಲ್ಲ ಸಿಗುತ್ತೆ, ಟಾಯ್ಲೆಟ್ ಬ್ರಷ್ 20 ರುಪೀಸ್ ಸ್ಟಾರ್ಟ್ ಆಗುತ್ತೆ.
ಹಾಂ ಹಾಂ, ಟಾಯ್ಲೆಟ್ ಬ್ರಷಸ್ ಎಲ್ಲ ಸ್ಟಾರ್ಟಿಂಗ್ 20 ರೂಪಾಯಿಂದ ಸ್ಟಾರ್ಟಿಂಗ್. ಓಕೆ,
ಈ ಥರ ಎಲ್ಲ ಮಾಡಲ್ ಮಾಡಲ್ ಏನು ಬೇಕು ಎಷ್ಟು.
ಬೇರೆ ಬೇರೆ ಸೈಜ್ ಸಿಗುತ್ತೆ. ಹಾಂ ಹಾಂ ಹಾಂ, ಓಕೆ, ಇಷ್ಟು ವೆರೈಟೀಸ್ ಇದೆ ನೋಡಿ. ಬಾತ್ರೂಮ್ ಕ್ಲೀನರ್ ಚೆನ್ನಾಗಿದೆ. ಎಷ್ಟು ಸರ್ ಸೂಜಿ ಎಲ್ಲ?
ಸೂಜಿ 4 ರೂಪಾಯಿ ಆಗುತ್ತೆ, ಒಂದು ಪೀಸ್ 4 ರೂಪಾಯಿ, ಒಂದು ಪೀಸ್ 4 ರೂಪಾಯಿ, ಎಲ್ಲ ಸೈಜ್ ಸಿಗುತ್ತೆ.
4 ರೂಪಾಯಿ ಒಂದು ಡಬ್ಬಿ. ಎಲ್ಲ ಸೈಜ್ ಸಿಗುತ್ತಲ್ಲ ಅದರೊಳಗಡೆ? ಓಕೆ, ಒಂದು ಡಜನ್ 20 ರೂಪಾಯಿ.
ಇದು 20 ರೂಪಾಯಿ ಒಂದು ಡಜನ್, ಡಜನ್ 20 ರೂಪಾಯಿ.
ಓಕೆ, ಇದು 16 ರೂಪಾಯಿ ಸ್ಟಿಕ್ಕರು, 3 ಪೀಸ್ ಬರುತ್ತೆ.
16 ರೂಪಾಯಿ ಸ್ಟಿಕರ್, 3 ಪೀಸ್ಗೆ. ಇದು 3 ರೂಪಾಯಿ ಫೋಮ್.
3 ರೂಪಾಯಿ ಒಂದು.
ಹಾಂ, ಬಾತ್ರೂಮ್ಗೆ 25 ರುಪೀಸ್.
ಓಕೆ, ಬಾಚಣಿಗೆ 25 ರುಪೀಸು.
ಕಾಲು ಕ್ಲೀನ್ ಮಾಡೋದು 4 ಸೈಜ್ ಐತೆ, 1 2 3 4.
ಓಕೆ, ಹಾಂ ಹಾಂ ಹಾಂ, ಓಕೆ, 60 ರೂಪಾಯಿ ಪ್ಯಾಕೆಟು.
ಇದು 60 ರೂಪಾಯಿ ಕುರ್ಕುರ ಇದು. ಹ್ಞೂ.
ಓಕೆ.